Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ.
Muddanda hockey cup 2025.
Hockey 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 ಕೊಡಗರ ಕಾಳಿ ನಮ್ಮೇಲ ಒಕ್ಕಡ ಕಡ ಹಾಕಿಲ್ಲ ಮುದ್ದಾಂಡ ಕಡ ಓರ್ ಮೇಲ. Hockey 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 hat-trick ಹಾಕಿಲ್ಲ ಮುದ್ದಂಡ ಕಾಳಿ ನಮ್ಮೇಲ ಒಕ್ಕಡ ಕಡ ಕಾಳಿಲ್ಲ.
ಗೌರವಾನ್ವಿತ ಗೃಹ ಸಚಿವರು, ಕರ್ನಾಟಕ ಸರ್ಕಾರ ಡಾಕ್ಟರ್ ಜಿ ಪರಮೇಶ್ವರ್ ತಮ್ಮ ಅಮೃತ ಹಸ್ತದಿಂದ ದೀಪವನ್ನು ಬೆಳಗಿ ಈ ದೀಪದ ಪ್ರಭಾವಳಿಯು ಲೋಕದೆಲ್ಲೆಡೆ ಪಸರಿಸಲಿ ಎಂಬ ಸದಾಶಯದೊಂದಿಗೆ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ದೀಪವನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ಕರ್ನಾಟಕ ಸರ್ಕಾರದ ಗೃಹ ಇಲಾಖೆಯ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಎಲ್ಲ ಅತಿಥಿ ಗಣ್ಯರಿಗೂ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಕರ್ನಾಟಕ ಸರ್ಕಾರದ ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಕೊಡವ ಹಾಕಿ ಅಕಾಡೆಮಿಯ ಆಶ್ರಯದಲ್ಲಿ ಮುದ್ದಂಡ ಕುಟುಂಬದ ನೇತೃತ್ವದಲ್ಲಿ 25ನೆಯ ಕೊಡವ ಹಾಕಿ ಫೆಸ್ಟಿವಲ್ ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ನಾನು ಭಾಗವಹಿಸ್ತಾ ಇದ್ದೇನೆ. ಇಡೀ ವಿಶ್ವದಲ್ಲಿ ನನಗೆ ಗೊತ್ತಿರೋ ಹಾಗೆ ಒಂದು ಸಮುದಾಯ ಇಂತಹವನ್ನ ಕ್ರೀಡೆಯನ್ನ ರಕ್ಷಣೆ ಮಾಡಿ ಬೆಳೆಸ್ತಕ್ಕಂಥದ್ದಕ್ಕೆ ಬಹುಶಃ ಎಲ್ಲೂ ಕೂಡ ಉದಾಹರಣೆ ಇಡೀ ವಿಶ್ವದಲ್ಲಿ ಇಲ್ಲ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ನಮ್ಮ ಸುಬ್ಬಯ್ಯನವ್ರು ಹೇಳ್ತಾ ಇದ್ರು, ಕಳೆದ ಬಾರಿ 367 ಟೀಮ್ಗಳು ಭಾಗವಹಿಸಿ ಲಿಮ್ಕಾ ರೆಕಾರ್ಡ್ ಮಾಡಿದ್ರು ಅಂತ ಹೇಳಿದ್ರು. ಈಗ ಈ ಬಾರಿ 397 ಟೀಮ್ಗಳು ಭಾಗವಹಿಸಿದೆ ಅಂತೇಳಿ, ಕಳೆದ ಬಾರಿಗಿನ್ನ ಹೆಚ್ಚು ಟೀಮ್ಗಳು ಭಾಗವಹಿಸಿದೆ ಅಂತೇಳಿ ಬಹಳ ಸಂತೋಷ ಆಗ್ತಾ ಇದೆ. ಹಾಗಾಗಿ ನಾನು ವಿಶೇಷ ಅಭಿನಂದನೆಗಳನ್ನ ಹೇಳುವುದರ ಜೊತೆಗೆ ಹಾಕಿ ಇತಿಹಾಸ ಬಹಳ ಹಳೆಯದು, 4000 ವರ್ಷಗಳ ಇತಿಹಾಸ ಹಾಕಿ ಇದೆ. ಈಜಿಪ್ಟ್ನಲ್ಲಿ ಪ್ರಾರಂಭ ಆದಂತ ಹಾಕಿ ಯುರೋಪ್ನಲ್ಲಿ ಪ್ರಖ್ಯಾತಿಯಾಗಿ ಬ್ರಿಟಿಷರ ಮೂಲಕ ಭಾರತಕ್ಕೆ ಬರ್ತದೆ. ಎಲ್ಲೆಲ್ಲಿ ಕಾಮನ್ವೆಲ್ತ್ ದೇಶಗಳಿದ್ದೋ ಅಲ್ಲೆಲ್ಲ ಕಡೆ ಈ ಹಾಕಿಯನ್ನ ಬ್ರಿಟಿಷ್ನವರು ಇಂಟ್ರಡ್ಯೂಸ್ ಮಾಡ್ತಾರೆ. ಇವತ್ತು ಭಾರತದಲ್ಲಿ ಹಾಕಿ ಬಹಳ ಪ್ರಖ್ಯಾತಿ ಆಗಿರೋದಷ್ಟೇ ಅಲ್ಲ, ದೇಶದ ಕೀರ್ತಿ ಗೌರವವನ್ನ ಕಾಪಾಡಿದೆ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸದರಾಗಿರತಕ್ಕಂಥ ಶ್ರೀ ಯದುವೀರ ಶ್ರೀಕಂಠದತ್ತ ಒಡೆಯರ್ ಅವರಿಗೆ ಕೆಲವು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸಭೆಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಮ್ಮ ಕೊಡಗಿನಲ್ಲಿ 25ನೇ ಕೊಡವ ಹಾಕಿ ಉತ್ಸವದಲ್ಲಿ ನಮ್ಮೆಲ್ಲರಿಗೂ ಭಾಗವಹಿಸುವಂತದ್ದು ಅವಕಾಶ ಸಿಕ್ಕಿದೆ. ನನ್ನ ವಿಶೇಷವಾದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಈ ಒಂದು ಒಳ್ಳೆ ಉಪಕ್ರಮಕ್ಕೆ ಪ್ರೋತ್ಸಾಹ ಯಾವಾಗ್ಲೂ ಇದ್ದೇ ಇದೆ ಅಂತ ಒಂದು ಸಿಹಿ ನೆನಪು ನನ್ನಲ್ಲಿ ಯಾವಾಗ್ಲೂ ಇದ್ದೇ ಇರತ್ತೆ. ಮತ್ತೆ ಭವಿಷ್ಯದಲ್ಲೂ ಸಹ ಈ ಕ್ಷೇತ್ರದ ಪ್ರತಿನಿಧಿಗಳಾಗಿ ನಮ್ಮ ಪ್ರೋತ್ಸಾಹ ಬೆಂಬಲ ಯಾವಾಗ್ಲೂ ಇದ್ದೇ ಇರತ್ತೆ ಅಂತ ನಾನು ಹೇಳ್ತಾ, ಇವತ್ತು ಮುದಂಡ ಫ್ಯಾಮಿಲಿ ಇವರ ವತಿಯಿಂದ ಯಶಸ್ವಿಯಾಗಿ ಒಂದ್ ತಿಂಗಳು ಈ ಒಂದು ಪಂದ್ಯಾವಳಿಯನ್ನು ನಡೆಸಿದರೆ, ನಿರಂತರ ನಮ್ ಜೊತೆ ಸಂಪರ್ಕದಲ್ಲಿದ್ದು ಅವ್ರು ಏನೇನು ಕಾರ್ಯಚಟುವಟಿಕೆಗಳನ್ನು ರೂಪಿಸಿದರೆ ಈ ಪಂದ್ಯಾವಳಿ ಮೂಲಕ ಮತ್ತು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಏನೇನ್ ಪರಿಶ್ರಮ ಮಾಡಿದ್ದಾರೆ ಅಂತ ನಮ್ಗೆ ವೈಯಕ್ತಿಕವಾಗಿ ಗೊತ್ತಿದೆ. ಕ್ರೀಡೆ ಸಮಾಜ ಮತ್ತು ದೇಶಕ್ಕೆ ಅದರ ಏಕತೆಗಾಗಿ ಒಂದು ಒಗ್ಗಟ್ಟು ಸಮಾಜಕ್ಕಾಗಿ ಒಂದು ಉತ್ತಮವಾದ ಯಂತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕ್ರೀಡೆಗೆ ಬಂದ ಸಂದರ್ಭದಲ್ಲಿ ನಾವು ಪಕ್ಷ ಬಿಟ್ಟು, ಧರ್ಮ ಬಿಟ್ಟು, ಜಾತಿ ಬಿಟ್ಟು, ನಮ್ ಏನೇನ್ ಸಮಾಜದಲ್ಲಿ ವ್ಯತ್ಯಾಸಗಳಿದೆ ಅದೆಲ್ಲಾನು ಕೂಡ ಬಿಟ್ಟು ಬರೀ ಕ್ರೀಡೆ ಅಭಿಮಾನಿಗಳಾಗಿ ನಾವು ಬರ್ತೀವಿ ಇಲ್ಲಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಮತ್ತು ಈ ಪ್ರದರ್ಶನವನ್ನು ವೀಕ್ಷಿಸ್ಲಿಕ್ಕೆ.
ಐತಿಹಾಸಿಕ ಮುದ್ದಂಡ ಹಾಕಿ ಕಪ್ ಈ ವರ್ಷ ಬೆಳ್ಳಿ ಹಬ್ಬವನ್ನ ಆಚರಿಸಿಕೊಳ್ತಾ ಇದೆ. ಆರಂಭದಲ್ಲಿ 60 ಟೀಮ್ ಒಳಗೊಂಡಂತ ಕ್ರೀಡಾಕೂಟ ಈಗ 396 ಟೀಮ್ ಇದೆ. ಈ ವರ್ಷ ವರ್ಲ್ಡ್ ಬುಕ್ ಆಫ್ ರೆಕಾರ್ಡಿಗೆ ಅರ್ಹತೆಯನ್ನ ಪಡೆದಿದೆ. ಈ ಸಾಧನೆಯ ಕುರಿತಾಗಿ ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಈ ಸಲದ ಮುದ್ದಂಡ ಹಾಕಿ ಕಪ್ ಸಂಘಟನಾ ಅಧ್ಯಕ್ಷರಾದಂತಹ ಮುದ್ದಂಡ ಸುಬ್ಬಯ್ಯ ಅವರು ಇದ್ದಾರೆ. ಅವ್ರ ಜೊತೆಗೆ ಮಾತನಾಡೋಣ ಬನ್ನಿ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈ ಮುದ್ದಂಡ ಹಾಕಿ ಕ್ರೀಡಾಕೂಟದ ಇತಿಹಾಸವನ್ನ ತಿಳಿಸ್ತೀರಾ? ಅಂದ್ರೆ ಈ ಕ್ರೀಡಾಕೂಟ ಆರಂಭಿಸಲಿಕ್ಕೆ ಸ್ಫೂರ್ತಿ ಏನು?
ಇದು 1997ರಲ್ಲಿ ಪಾಣಂಡ ಕುಟ್ಟಪ್ಪ ಈ ಹಾಕಿ ಕೊಡವ ಕೌಟುಂಬಿಕ ಹಾಕಿ ಹಬ್ಬಕ್ಕೆ ಇನಿಷಿಯೇಟ್ ಮಾಡಿದವರು. ಆವಾಗ ಸುಮಾರು ನೀವು ಹೇಳಿದಂಗೆ 60 ತಂಡಗಳು ಆಡಿ ಮೊದಲ ಬಾರಿಗೆ ಈ ಹಬ್ಬ ಸ್ಟಾರ್ಟ್ ಆಯಿತು. ತದನಂತರ ಅಲ್ಲಿಂದ ಈ ವರ್ಷ 2025 ಅಲ್ಲಿ ನಮ್ಮ ಫ್ಯಾಮಿಲಿಗೆ ಅವಕಾಶ ಸಿಕ್ತು. ಇದು ಹೆಂಗ ನಡೀತಾ ಅಂದ್ರೆ, ಕೊಡಗಿನಲ್ಲಿ ನಾವು ಹೆಚ್ಚು ಕಡಿಮೆ ಒಂದು 1030 ಕುಟುಂಬಗಳಿದೆ ಅಂತ ಹೇಳುವಂತದ್ದಿದೆ. ಅದರಲ್ಲಿ ಇಲ್ಲಿವರೆಗೆ ನಮ್ಮ ಕುಟುಂಬ ಸೇರಿ 25 ಕುಟುಂಬಗಳು ಈ ಹಬ್ಬವನ್ನು ವರ್ಷದಿಂದ ವರ್ಷಕ್ಕೆ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಇದು 60ರಿಂದ ಶುರುವಾಗಿದ್ದು ಈ ವರ್ಷ ಬೆಳ್ಳಿ ಹಬ್ಬಕ್ಕೆ ದಾಖಲೆಯ 396 ಕುಟುಂಬಗಳು ಆಡಿಸಿ ಈ ಸತಿ ಏನ್ ಮಾಡಿದೀವಿ, ಬೋತ್ ಮೆನ್ ಅಂಡ್ ವುಮೆನ್ ಎರಡಕ್ಕೂ ಮಾಡಿದ್ವಿ. ಹೆಣ್ಮಕ್ಳಿಗೆ 5 ಸೈಡ್ ಅಂತ ಮಾಡಿ ಅದು ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ದಾಖಲೆ ಆಗಿದೆ.
ನೀವು ಮುದ್ದಂಡ ಹಾಕಿ ಉತ್ಸವ ಅಂತ ಮಾಡ್ತೀರಲ್ಲ, ಇದ್ರ ಉದ್ದೇಶ ಏನು ಅಂತ?
ಕ್ರೀಡೆ ಅಂದ್ರೆ ಕೊಡಗು. ಕೊಡಗು ಆ ಕೊಡಗಿನವರು ಎರಡು ವಿಚಾರಗಳಿಗೆ ತುಂಬಾ ಪರಿಚಿತರು. ಮೊದಲನೇದಾಗಿ ಸೈನ್ಯ, ದೇಶ ಸೇವೆ, ದೇಶ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವಂತದ್ದು. ಅದರ ಜೊತೆ ಜೊತೆಗೇನೆ ಕ್ರೀಡೆಗೆ ತುಂಬಾ ಆಸಕ್ತಿ ಹೊಂದಿರುವಂತಹ ಜಿಲ್ಲೆ ಕೊಡಗು ಜಿಲ್ಲೆ. ಬರೀ ಹಾಕಿ ಒಂದೇ ಅಲ್ಲ, ಹಾಕಿ ಹೌದು, ಒಂಥರ ಕ್ರೇಡಲ್ ಆಫ್ ಹಾಕಿ ಅಂತ ಹೇಳ್ತೀವಿ, ತೊಟ್ಟಲು ಅಂತ ಹೇಳ್ಕೊಂಡು. ಅದೇ ರೀತಿಯಾಗಿ ಹಾಕಿ ಜೊತೆನೆ ಬೇರೆ ಬೇರೆ ಕ್ರಿಕೆಟ್ ಇರ್ಬೋದು, ಹಗ್ಗ ಜಗ್ಗಾಟ ಇರ್ಬೋದು, ವಾಲಿಬಾಲ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಇವೆಲ್ಲ ಕ್ರೀಡೆಗಳನ್ನು ತುಂಬಾ ಚೆನ್ನಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಈ ಕೊಡವ ಕೌಟುಂಬಿಕ ಹಾಕಿ ಏನಿದೆ, ಇದು ಮದರ್ ಆಫ್ ಆಲ್ ಇವೆಂಟ್ ಅಂತ ನಾವೇನು ಕರಿತಾ ಇದೀವಿ. ಇದು ಕೊಡಗಿನ ಮೇನ್ ಇವೆಂಟ್. ಕೊಡವರು ಸ್ವಲ್ಪ ಸಣ್ಣ ಜನಾಂಗದವರು. ಈ ದೇಶದಲ್ಲಿ ನೋಡಿದ್ರೆ ಪಾರ್ಸಿಸ್ ಬಿಟ್ರೆ ನಾವೇ ಇರ್ಬೋದು ಅಂತ ಅನ್ಕೊಂತೀವಿ. ಜನಾಂಗ ಸಣ್ಣದಾದ್ರೂ ಸಾಧನೆಗಳು ತುಂಬಾ ದೊಡ್ಡದು.
ಅಂದ್ರೆ ಸದ್ದು ಮಾಡ್ತದೆ ಜಾಸ್ತಿ.
ಹೌದು, ತುಂಬಾ ಸದ್ದು ಮಾಡ್ತೀವಿ.
ಹೌದೌದು.
ಯಾಕೆಂದ್ರೆ ನಮ್ಮಲ್ಲಿ ಆ ಪ್ಯಾಷನ್, ಡೆಡಿಕೇಶನ್ ಇದೆ ನಮ್ಮ ಜನರಿಗೆ. ನೀವು ಹೇಳ್ದಂಗೆ ನಾವು ಕ್ರೀಡೆಯನ್ನು ಹಬ್ಬ ರೀತಿಯಲ್ಲಿ ಆಚರಣೆ ಮಾಡ್ತೀವಿ.
ಹ್ಮ್
ಇದರಿಂದ ನಮ್ಮಲ್ಲಿ ಎಲ್ಲ ಒಂದು ಹೊಂದಾಣಿಕೆ, ಪರಸ್ಪರ ಒಂದು ಪ್ರೀತಿ ವಿಶ್ವಾಸದಿಂದ ಬಾಳುವಂತದ್ದು. ಕೊಡವರಿಗೆ ಏನಾಗಿದೆ ಅಂದ್ರೆ ಮೂರು ಹಬ್ಬಗಳನ್ನು ಮಾಡ್ತೀವಿ.
ಹ್ಮ್
ವಿಶೇಷವಾಗಿ ನಾವು ಹಿಂದೂಗಳು ಆಚರಣೆ ಮಾಡುವಂತ ಎಲ್ಲ ಹಬ್ಬಗಳನ್ನು ಮಾಡ್ತೀವಿ. ಅದರಲ್ಲಿ ನಮಗೆ ವಿಶೇಷವಾಗಿ ಮೂರು ಹಬ್ಬ ಇದೆ. ಒಂದು, ನಾವು ಸೆಪ್ಟೆಂಬರ್ ಟೈಮ್ ಅಲ್ಲಿ ಕೈಲ್ ಮುಹೂರ್ತ ಅಂತ ಒಂದು ಮಾಡ್ತೀವಿ. ಅಲ್ಲಿ ನಾವು ಆಯುಧ ಪೂಜೆ, ನಮ್ಮ ಕೆಲಸಗಳಿಗೆ ಉಪಯೋಗಿಸಿರುವಂತ ಗದ್ದೆ ಕೆಲಸಕ್ಕಿರ್ಬೋದು, ಸಲಕರಣೆಗಳಿರ್ಬೋದು, ಅದಕ್ಕೆ ಒಂದು ಪೂಜೆ ಮಾಡುವಂತ ಒಂದು ಇರುತ್ತೆ.
ಹ್ಮ್ ಸಲಕರಣೆಗಳು. ಹ್ಮ್
ಅದಾದ ನಂತರ ನಮ್ಮ ದಕ್ಷಿಣ ಗಂಗೆ ಎಂದೇ ಪ್ರಸಿದ್ಧ ಆಗಿರೋ ಕಾವೇರಿಯ ತೀರ್ಥೋದ್ಭವ ಇರುತ್ತೆ, ತುಲಾ ಸಂಕ್ರಮಣ ಅಂತ ಹೇಳ್ತೀವಿ. ಅದು ನಮಗೆ ವಿಶೇಷವಾದಂತಹ ಹಬ್ಬ. ಅದ್ರ ಜೊತೆ ಜೊತೆಗೆ ಹಾರ್ವೆಸ್ಟ್ ಫೆಸ್ಟಿವಲ್, ಹುತ್ತರಿ ಅಂತ ಏನಿರುತ್ತೆ, ಅದು ಹೆಚ್ಚು ಕಡಿಮೆ ನವೆಂಬರ್ ಡಿಸೆಂಬರ್ ಬರುತ್ತೆ. ಅದ್ರ ಜೊತೆ ಜೊತೆಗೆ ಇವಾಗ ಒಂದು 25 ವರ್ಷದಿಂದ ಇದು ನಮ್ಮ ಒಂದು ದೊಡ್ಡ ಹಬ್ಬ. ನಾನು ಹೇಳಿದ ಮೂರು ಹಬ್ಬಗಳು ಅವ್ರ ಮನೆಯಲ್ಲಿ 10ರಿಂದ 100 ಜನರು ಸೇರಿ ಮಾಡುವಂತದ್ದು. ಈ ಹಾಕಿ ಹಬ್ಬ ಏನಿದೆ, 30ರಿಂದ 50 ಸಾವಿರ ಜನ ಒಂದೇ ಜಾಗದಲ್ಲಿ ಸೇರಿ ಮಾಡುವಂತ ಒಂದು ಹಬ್ಬ. ಇದು ಹೆಚ್ಚು ಕಡಿಮೆ ಒಂದು 30 ದಿವಸ ನಡೆಯುತ್ತದೆ.
ಹ್ಮ್
ಯಾಕೆಂದ್ರೆ 396 ತಂಡಗಳು ಆಡಬೇಕು ಅಂತ ಹೇಳಿದ್ರೆ ಮೂರು ಮೈದಾನಗಳಿತ್ತು. ಒಂದೊಂದು ಮೈದಾನದಲ್ಲಿ ಪ್ರತಿದಿನ ಏಳೇಳು ಮ್ಯಾಚ್, ಅಂದ್ರೆ 21 ಮ್ಯಾಚ್ಗಳು ಆಡಿಸ್ತಾ ಇದ್ವಿ.
ಹ್ಮ್ ಹ್ಮ್
ಇದಕ್ಕೆ ತೀರ್ಪುಗಾರರೇ ಒಂದು 35 ಅಂದ್ರೆ 38 ಜನರಿದ್ರು, ಟೆಕ್ನಿಕಲ್ ಟೇಬಲ್ ಮತ್ತೆ ತೀರ್ಪುಗಾರರು ಅಂತ ಹೇಳಿ. ಇದ್ರ ಜೊತೆಗೆ 58 ಹೆಣ್ಮಕ್ಳ ತಂಡ ಬೇರೆ ಈ ಸತಿ ಇತ್ತು.
ಹ್ಮ್ ಹ್ಮ್
ಸೊ ಇದಿಷ್ಟು ಮಾಡ್ಬೇಕಂದ್ರೆ 30 ದಿವಸ ನಮಗೆ ಟೈಮ್ ಆಯಿತು. ಪ್ರತಿದಿನ ಒಂಥರ ಹಬ್ಬದ ವಾತಾವರಣ, ಟ್ರೆಡಿಷನಲ್.
ಅದೇ ಉತ್ಸವ ಅಂತ.
ಅದಕ್ಕೆ ನೋಡಿ, ನಾವು ಮುದ್ದಂಡ ಹಾಕಿ ಫೆಸ್ಟಿವಲ್ ಅಂತ ಇಟ್ಟಿದ್ವಿ.
ಹ್ಮ್
ಕಳೆದ ಸತಿ ಮಾಡಿದವರು ಕುಂಡಿಯೋರಂಡ ಹಾಕಿ ಕಾರ್ನಿವಲ್ ಅಂತ ಇಟ್ಟಿದ್ರು. ಇದು ಏನಿದ್ರು ಒಂಥರ ಉತ್ಸವದ ರೀತಿಯೇ ನಾವು ಆಚರಣೆ ಮಾಡುವಂಥದ್ದು.
ಹ್ಮ್ ಹ್ಮ್ ಹಾಕಿ ಕ್ರೀಡೆ ಅನ್ನೋದು ಎಲ್ಲ ಕಡೆನೂ ಇದೆ ಕರ್ನಾಟಕದಲ್ಲಿ, ಆದ್ರೆ ಕೊಡಗು ಜಿಲ್ಲೆಯಲ್ಲೇ ಜಾಸ್ತಿ ಇರ್ಲಿಕ್ಕೆ ಕಾರಣ ಏನಂತ ನಿಮ್ಮ ದೃಷ್ಟಿಯಲ್ಲಿ?
ಕ್ರೀಡೆಗೆ ಸ್ವಲ್ಪ ಜಾಸ್ತಿ ಆಸಕ್ತಿ.
ಹ್ಮ್
ಸೊ ಅದರಲ್ಲಿ ಹೆಚ್ಚಾಗಿ ಹಾಕಿ. ನಮ್ಮಲ್ಲಿ ಪ್ರತಿ ಮನೆಯಲ್ಲಿ ಹಾಕಿ ಆಡದವರೇ ಇಲ್ಲ. ನೀವು ನೋಡಿದ್ರೆ ನಾವು ಭಾರತಕ್ಕೆ ಹೆಂಗೆ ಸೇನೆಯಲ್ಲಿ ನಾವು ತುಂಬಾ ಜನರು ಸೇವೆ ಮಾಡ್ತಾ ಇದೀವಿ, ಅದೇ ರೀತಿ ನಮ್ಮಲ್ಲಿ ತುಂಬಾ ಒಲಿಂಪಿಯನ್ಸ್ ಇದ್ದಾರೆ.
ಹ್ಮ್ ಬ್ಯಾಡ್ಮಿಂಟನ್.
ಅದು ಹಾಕಿಲಿ ಇರ್ಬೋದು, ಮೊನ್ನೆ ಬ್ಯಾಡ್ಮಿಂಟನ್ ಇರ್ಬೋದು.
ಹೌದು.
ಫೈನಲ್ಸ್ ನೀವು ನೋಡಿದ್ರೆ ಬ್ಯಾಡ್ಮಿಂಟನ್ ಟ್ರಿಪಲ್ ಒಲಿಂಪಿಯನ್ ಬಂದಿದ್ರು, ಹಾಗೆ ಅಥ್ಲೆಟಿಕ್ ಅವರು ಬಂದಿದ್ರು. ಸೊ 9ರಿಂದ 10 ಒಲಿಂಪಿಯನ್ಸ್ ನಮ್ಮಲ್ಲಿ ಫೈನಲ್ಸ್ ದಿನ ಇತ್ತು. ನಾವೇನ್ ಮಾಡ್ತೀವಿ, ಕ್ರೀಡೆಗೆ ತುಂಬಾ ಪ್ರಯಾರಿಟಿ ಕೊಡ್ತೀವಿ.
ಹ್ಮ್
ಮತ್ತೆ ಪ್ರತಿ ಮನೆಯಲ್ಲಿ ಕ್ರೀಡೆ ಬಗ್ಗೆ ತುಂಬಾ ಆಸಕ್ತಿ ಇರುತ್ತೆ. ಕ್ರೀಡೆ ಎಲ್ಲದಕ್ಕೂ ಒಳ್ಳೇದು. ಒಂದು ಟೀಮ್ ಬಿಲ್ಡಿಂಗ್ ಆಗುತ್ತೆ, ಮತ್ತೆ ಪರಸ್ಪರ ಪ್ರೀತಿ ವಿಶ್ವಾಸ, ಬಾಂಧವ್ಯ ಬೆಳೆಯುತ್ತೆ.
ಬಾಂಧವ್ಯ ಬೆಳೀತದೆ.
ಅದ್ರ ಜೊತೆ ಜೊತೆಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಸೊ ಅದರಿಂದ ನಮ್ಮ ಜಿಲ್ಲೆಯ ಜನಾಂಗದವರು ಇದನ್ನ ತುಂಬಾ ಅಳವಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಕೊಡಗು ಜಿಲ್ಲೆ ಅಂತಂದ್ರೆ ಸಾಂಸ್ಕೃತಿಕವಾಗಿ ಬಹಳಷ್ಟು ಚಟುವಟಿಕೆಗಳು ನಡೀತದೆ, ಅದ್ರೊಟ್ಟಿಗೆ ಈ ಕ್ರೀಡೆನೂ ಜಾಸ್ತಿ ನಡೀತದೆ. ಈ ಎರಡನ್ನ ಹೇಗೆ ಸರಿದೂಗಿಸ್ಕೋತೀರಿ ನೀವು?
ಈಗ ನೀವು ನಮ್ಮ ಹಾಕಿ ಹಬ್ಬದಲ್ಲಿ ನೋಡಿದ್ರೆ, ನಾವು ಹಾಕಿ ಜೊತೆಗೂ ತುಂಬಾ ಸಂಸ್ಕೃತಿ, ನಮ್ಮ ಕೊಡವರ ಸಂಸ್ಕೃತಿಗಳು ಏನಿದೆ ಅದರಷ್ಟು ಒಂದು ಕಾರ್ಯಕ್ರಮಗಳನ್ನು ನಾವು ಅಳವಡಿಸ್ಕೊಂಡು ಬಂದ್ವಿ.
ಫ್ಲಾಗ್ ಯಾವ ಕೇಳ್ಕೊಳ್ತೀವಿ, ನಮ್ಮ ಏನು ಉಡುಗೆ ತೊಡುಗಿದೆ, ಹೆಣ್ಮಕ್ಳು ಕೊಡವ ಅಟೈರ್ ಏನಿದೆ, ಅದೇ ತರ ಗಂಡು ಮಕ್ಕಳು ನಮ್ಮ ಕುಪ್ಪಿಯ ಚಾಲೆ ಅಂತ ಹೇಳ್ತೀವಿ, ಅದನ್ನ ಹಾಕೊಂಡೇ ನಾವು ನಮ್ಮ ಇನಾಗ್ರೇಷನ್ ಇರ್ಬೋದು, ಫೈನಲ್ ಇರ್ಬೋದು ಹೋಗುವಂತದ್ದು. ಅದ್ರ ಜೊತೆಗೆ ನಮ್ಮ ಇನಾಗ್ರೇಷನ್ ಅಲ್ಲಿ ನಾವು ಒಂದಷ್ಟು ಕೊಡವ ಉಮ್ಮತ್ತಾಟು ಅಂತ ಏನಿದೆ ನಮ್ಮ ಮಹಿಳಾ ಹಾಕಿ, ಇದಕ್ಕೆ ನಾವು ಇನಾಗ್ರೇಷನ್ಗೆ ಉಮ್ಮತ್ತಾಟು ಮೂಲಕ ಅದನ್ನ ಶುರು ಮಾಡಿದ್ವಿ. ಅದೇ ತರ ಈ ಸತಿ ನಾವು ಒಂದು ವಿಶೇಷವಾದ ಕಾರ್ಯಕ್ರಮ ತಂದ್ವಿ. ಯಾಕೆಂದ್ರೆ 25 ಬೆಳ್ಳಿ ಹಬ್ಬಕ್ಕೆ ಏನ್ ಮಾಡಬಹುದು ಅಂತೇಳಿ ಈ ಒಲಿಂಪಿಕ್ ಟಾರ್ಚ್ ಎಲ್ಲಿ ಶುರುವಾಗಿದೆ, ಗ್ರೀಸಲ್ಲಿ ಶುರು ಆಗಿರೋದು. ಆಧುನಿಕ ಒಲಿಂಪಿಕ್ಸ್ ಏನಿದೆ ಗ್ರೀಸಲ್ಲಿ ಶುರುವಾಗಿ ಆ ಟಾರ್ಚ್ ಅಲ್ಲಿಂದ ಹೊರಡುತ್ತೆ. ಅದನ್ನೇ ನಾವು ಒಂದು ಯಾರ್ಡ್ ಸ್ಟಿಕ್ ಆಗಿ ಇಟ್ಕೊಂಡು ಇದು ಶುರು ಮಾಡಿದ್ದು ಪಾಂಡಂಡ ಫ್ಯಾಮಿಲಿ ಅವರು. ಅವ್ರ ಮನೆಯಿಂದ ಈ ದೀಪ ಹೊರಟು 260 ಕಿಲೋಮೀಟರ್ ಇಷ್ಟುವರೆಗೆ ಯಾವುದೆಲ್ಲ ಕುಟುಂಬಗಳು ಆಯೋಜನೆ ಮಾಡಿದೆ ಅವ್ರಿಗೊಂದು ಗೌರವ ಅರ್ಪಿಸೋದಕ್ಕೆ. ಯಾಕೆಂದ್ರೆ ಇದಿಷ್ಟು ರೆಕಾರ್ಡ್ಗಳಾಗಬೇಕಂದ್ರೆ ಅವ್ರದೆಲ್ಲರದ್ದು ಪರಿಶ್ರಮ ಇದೆ, ಅವರೆಲ್ಲರದ್ದು ಕಾಂಟ್ರಿಬ್ಯೂಷನ್ ಇದ್ದೇ ಇದೆ.
ಹೌದು.
ಸೊ ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸುವ ಅಂತ ಹೇಳಿ ನಾವು ಒಂದು 100-200 ಜನರು, ನಮ್ಮ ಮನೆಯವರು ಇರ್ಬೋದು, ನಮ್ಮ ಒಂದಷ್ಟು ವಾಲಂಟಿಯರ್ಸ್ ಇರ್ಬೋದು, ನಾವೆಲ್ಲ ಅವ್ರ ಮನೆಗೆ ಹೋಗಿ ಅವ್ರ ಮನೆಯ, ನಾವೇನು ದೊಡ್ಡ ಮನೆ ಐನ್ ಮನೆ ಅಂತ ಹೇಳ್ತೀವಿ, ಅಲ್ಲಿ ದೇವರ ಆಶೀರ್ವಾದ ಪಡ್ಕೊಂಡು 128 ಕಿಲೋಮೀಟರ್ ನಾವು ಮ್ಯಾರಥಾನ್ ರನ್ನರ್ಸ್ ನಾವೆಲ್ಲ ಓಡಿಯೇ ಹೋಗಿದ್ದು ಅವ್ರ ಮನೆ ಹತ್ತಿರೋದು. ಹಿರಿಯರಿಗೊಂದು ಮರ್ಯಾದೆ ಕೊಡುವಂಥದ್ದು, ನಾವು ಗುರು ಕಾರಣ ಅಂತ ಏನ್ ಹೇಳ್ತೀವಿ, ಗೌರವ ಸೂಚಿಸುವ ಸಲುವಾಗಿ ನಾವು ಅವ್ರ ಮನೆಗೆ ಹೋಗಿ ಆಶೀರ್ವಾದ ತಗೊಂಡು ಬಂದು ಮಡಿಕೇರಿಯಲ್ಲಿ ಪ್ರೊಸೆಷನ್ ಮೂಲಕ ಬಂದು ಗ್ರೌಂಡಿಗೆ ತಂದು ಆ ದೀಪವನ್ನು ಹಚ್ಚಿದ್ವಿ.
ಗೌರವ ಸೂಚ.
ಅದು ನಮ್ಮ ಒಲಿಂಪಿಯನ್ AB ಸುಬ್ಬಯ್ಯನವ್ರ ಕೈಯಿಂದ ಒಲಿಂಪಿಕ್ಸ್ ಟಾರ್ಚ್ ಏನಿದೆ ಅದನ್ನ ಗ್ರೌಂಡ್ ಅಲ್ಲಿ ಇದು ಮಾಡಿದ್ವಿ. ಅದ್ರ ಜೊತೆ ಜೊತೆಗೇನೆ ನಾವು ಒಂದಷ್ಟು ಕ್ವಿಜ್ ಅಂತ ಮಾಡ್ಕೊಂಡು ಬಂದು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಯಾಕೆಂದ್ರೆ ನಮ್ಮ ಆಚಾರ ವಿಚಾರ ಪರಂಪರೆಗಳು ಈಗ ಒಂದಷ್ಟು ಜನರಿಗೆ ಗೊತ್ತಿರುತ್ತೆ, ಮುಂದಿನ ಪೀಳಿಗೆಗೂ ಅದು ಗೊತ್ತಾಗಬೇಕು. ನಮ್ಮ ಜಿಲ್ಲೆ ಎಷ್ಟು ದೊಡ್ಡದಿದೆ, ಯಾರೆಲ್ಲ ಸಾಧಕರಿದ್ದಾರೆ, ವಿದ್ಯೆಯಲ್ಲಿ ಇರ್ಬೋದು ಅಥವಾ ಆರ್ಮಿಯಲ್ಲಿ ಇರ್ಬೋದು, ಕ್ರೀಡಾ ಕ್ಷೇತ್ರದಲ್ಲಿ ಇರ್ಬೋದು, ಅದೇ ತರ ಗವರ್ಮೆಂಟ್ ಸೇವೆಯಲ್ಲಿ ಇರ್ಬೋದು, ಇಂಥದ್ ಬಗ್ಗೆ ಒಂದಷ್ಟು ಕ್ವಶನ್ಗಳು, ಜಾಗ್ರಫಿಕಲ್ ಇಂಪಾರ್ಟೆನ್ಸ್ ಏನಿದೆ, ನಮ್ಮ ವಾತಾವರಣದ ಬಗ್ಗೆ ಒಂದಷ್ಟು ಕ್ವಶನ್ಗಳು, ಅದು ಜನರಿಗೆ ಮನವರಿಕೆ ಆಗಬೇಕು ಅಂತೇಳಿ ಅದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ.
ಕ್ರೀಡಾ ಕ್ಷೇತ್ರದಲ್ಲಿ.
ಅದ್ರ ಜೊತೆಗೇನೆ ನಮ್ಮಲ್ಲಿ ಕೋವಿ ಒಂದು ಕಲ್ಚರ್ ಇದೆ, ಇದು ನಮ್ದೊಂದು ಪರಂಪರೆ, ಅದು ಪಾರ್ಟ್ ಆಫ್ our life ಅಂತ ಹೇಳ್ದಂಗೆ. We use gun for good reasons, not for wrong reasons. ನಮ್ಮ ಹಬ್ಬ ಹರಿದಿನಗಳಲ್ಲಿ ನಾವು ಅದನ್ನ ಜಾಸ್ತಿ ಯೂಸ್ ಮಾಡ್ತೀವಿ, ಅದನ್ನು ಪೂಜೆ ಮಾಡ್ತೀವಿ, ಅದ್ರ ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡುವಂಥದ್ದು ಒಂದು ಜನಾಂಗದವರು ನಾವು. ಅದಕ್ಕೆ ಅದರದ್ದೊಂದು ಕಾಂಪಿಟೇಷನ್ ಇಟ್ಟಿದ್ವಿ ಈ ಸತಿ. ಅದಕ್ಕೂ ಅಷ್ಟೇ ಅತಿ ಹೆಚ್ಚಿನ ನೋಂದಾವಣೆ, 400+ ಜನರು ಬಂದು ಪಾರ್ಟಿಸಿಪೇಟ್ ಮಾಡಿ ಹೋದ್ರು.
ಓ
3 ಕ್ಯಾಟಗರಿಯಲ್ಲಿ ಇತ್ತು. ಅದೊಂದು ವಿಭಿನ್ನ ರೀತಿಯಲ್ಲಿ ಮಾಡಿದ್ವಿ. ಇನ್ನೊಂದು ನಾವು ದೂರದೃಷ್ಟಿ ಇಟ್ಕೊಂಡು ಮಾಡಿದ್ವಿ ಏನು ಅಂತ ಹೇಳಿದ್ರೆ, ನೀವು ಇತ್ತೀಚೆಗೆ ನೋಡಿದ್ರೆ ಒಂದು ಕಳೆದ 2 ಒಲಿಂಪಿಕ್ಸ್ ಇರ್ಬೋದು, ಏಷ್ಯನ್ ಗೇಮ್ಸ್ ಇರ್ಬೋದು, ನಮಗೆ ಒಂದಷ್ಟು ಮೆಡಲ್ ಬಂದ್ರೆ ಅದರಲ್ಲಿ ಒಂದು ಮೇಜರ್ ಶೇರ್ ಬಂದ್ಬಿಟ್ಟು ಶೂಟಿಂಗ್ ಅಲ್ಲೇ ಬರ್ತಾ ಇದೆ.
ಹೌದು.
ಬೇರೆ ಕ್ರೀಡೆ ಜೊತೆ ಈ ಶೂಟಿಂಗ್ ಅಲ್ಲಿ ಏನಾದ್ರೂ ಒಂದು ಅವಕಾಶ ಇದ್ರೆ ಹೊಸ ಪ್ರತಿಭೆಯನ್ನು ಒಂದು ಗುರುತಿಸುವ ಅಂತ ಹೇಳಿ ಒಂದು ದೂರದೃಷ್ಟಿ ಇಟ್ಕೊಂಡು ಅದನ್ನ ಬೇರೆ ನಾವು ಆಯೋಜನೆ ಮಾಡಿದ್ವಿ ಈ ಸತಿ.
ಸರ್, ಈಗ ಇಷ್ಟು ದೊಡ್ಡ ಕ್ರೀಡಾಕೂಟ ಆಯೋಜನೆ ಮಾಡಿದ್ರಲ್ಲ, ಇದರ ಸಂಘಟನೆಯನ್ನ ಹೇಗ್ ಮಾಡಿದ್ರಿ?
ನಾವು ನಮ್ಮದೇ ಆದಂತ ಒಂದು ಕಮಿಟಿ ಮಾಡ್ಕೊಂಡ್ವಿ, ಒಂದು 10 ಜನರ ಕಮಿಟಿ. ಅದಕ್ಕೆ ಬೇಕಾದಂತ ಗೌರ್ಮೆಂಟ್ ರಿಕ್ವೈರ್ಮೆಂಟ್, ಈಗ ಟ್ಯಾಕ್ಸಿಗೆ GST number ಇರ್ಬೋದು, ಇಂಥದೆಲ್ಲ ಮಾಡಿಕೊಂಡು ಪ್ರತಿ ಒಂದು ಕೆಲಸಗಳನ್ನ, ತುಂಬಾ ದೊಡ್ಡ ಕೆಲಸ ಇದು. ಇದು ಒಂದು ತಿಂಗಳು ಈವೆಂಟ್, ಬಟ್ ಇದ್ರ ಹಿಂದಿನ ಕೆಲಸ ಆಲ್ಮೋಸ್ಟ್ ಒಂದು 10 ತಿಂಗಳದ್ದು.
ಹೌದು.
ಸೊ ನಾವೆಲ್ಲ ಬಿಟ್ಟು ಮಾಡಬೇಕಾಗುತ್ತೆ. ಯಾಕಂದ್ರೆ ಇಷ್ಟು ದೊಡ್ಡ ಯೋಜನೆ, ಪ್ರಪಂಚದಲ್ಲಿ ಅತಿ ದೊಡ್ಡವಾದಂತಹ ಕ್ರೀಡಾಕೂಟ, ಅದಕ್ಕೆ ವ್ಯಾಲಿಡೇಷನ್ ತರ ನಮಗೆ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಬೇರೆ ಸಿಕ್ಕಿದೆ.
ಹ್ಮ್
ಸೊ ಅದನ್ನ ಮಾಡ್ಬೇಕಂದ್ರೆ ತುಂಬಾ ಕೆಲಸ ಇರುತ್ತೆ. ಅದಕ್ಕಾದಂತ ಒಂದಷ್ಟು ಕಮಿಟಿಗಳನ್ನ ಮಾಡ್ಕೊಂಡು ಕೆಲವು ಜನರಿಗೆ ಅದರಾದಂಥ ರೆಸ್ಪಾನ್ಸಿಬಿಲಿಟಿ. ಯಾಕಂದ್ರೆ ನಮಗೆ ಮೈದಾನ ತಯಾರು ಮಾಡೋದೇ 2 ತಿಂಗಳಾಯಿತು. ಯಾಕಂದ್ರೆ ಟರ್ಫ್ ಅಲ್ಲಿ ಮಾಡೋದು, ನಾವು ಗ್ರಾವೆಲ್ ಆಡೋದು. 3 ಮೈದಾನ ತಯಾರು ಮಾಡೋಕ್ಕೆ ಹೆಚ್ಚು ಕಡಿಮೆ 2 ತಿಂಗಳಾಗಿದೆ.
ಹ್ಮ್
ಅದಕ್ಕೆ ಆದಂತ ಒಂದಷ್ಟು ಜನರು, ಮೀಡಿಯಾದಕ್ಕೊಂದಷ್ಟು ಜನರು, ಎಲ್ಲ ಒಂದು ಕಾರ್ಯಕ್ರಮ ರೂಪಣೆ ಮಾಡಿಕೊಂಡು ಇದನ್ನ ನಾವು 8ರಿಂದ 10 ತಿಂಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಏನಿದೆ ಇಂಟರ್ನ್ಯಾಷನಲ್ ಫಾರ್ಮ್ಯಾಟ್ ಏನಿದೆ, ಹಾಕಿ ಇಂಡಿಯಾ ರೂಲ್ ಅಥವಾ ಇಂಟರ್ನ್ಯಾಷನಲ್ ಹಾಕಿ ರೂಲ್ ಏನಿದೆ ಅದೇ ರೂಲ್ ಅಪ್ಲಿಕೇಬಲ್. ಪ್ರತಿಯೊಂದು ಮ್ಯಾಚಿಗೆ ಆ ರೂಲ್ ಅಪ್ಲಿಕೇಬಲ್ ಆಗ್ತಾ ಇರುತ್ತೆ. ನಾವು ಈ ಸತಿ ಏನ್ ಮಾಡಿದ್ವಿ, ತುಂಬಾ ಈಗ ಏನಾಗಿದೆ ಡಿಜಿಟಲೈಸೇಷನ್ ಆಗ್ತಾ ಇದೆ. ಸೊಸೈಟಿ ಅಥವಾ ಸಮಾಜ ಯಾವ ತರ ಹೋಗ್ತಾ ಇದೆ ನಾವು ಅದ್ರ ಜೊತೆಗೆ ಹೊಂದ್ಕೊಂಡು ಹೋಗ್ಬೇಕಾಗಿದೆ.
ಹೌದು, ಹೊಸತನವನ್ನ ಮೈಗೂಡಿಸ್ಕೊಂಡು ಮುನ್ನಡಿಬೇಕು ಅಂತಾರಲ್ಲ ಹಾಗೆ.
ಹೌದು ಹೌದು. ಸೊ ಮೊದಲ ಬಾರಿಗೆ ನಾವು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿದ್ವಿ. ನೋಂದಾವಣೆ ಮಾಡಕ್ಕೆ, ಟೀಮ್ಗಳು ನೋಂದಾವಣೆ ಮಾಡಕ್ಕೆ ಮೊದಲ ಬಾರಿಗೆ ವೆಬ್ಸೈಟ್ ಮೂಲಕ ಮಾಡುವಂತದ್ದು ಮಾಡಿದ್ವಿ. ತುಂಬಾ ಸಕ್ಸಸ್ ಆಯ್ತು. ನಮಗೆ ಹೆಚ್ಚು ಕಡಿಮೆ ಒಂದು 40% ಆನ್ಲೈನ್ ರಿಜಿಸ್ಟ್ರೇಷನ್ ಬಂತು. ಯಾಕೆಂದ್ರೆ ಜನರು ಎಲ್ಲಿ ಕೂತ್ಕೊಂಡು ಮಾಡಬಹುದು. ಇನ್ನು ನಮ್ದು ಹಳೆಯ ಒಂದು ಆರ್ಗ್ಯಾನಿಕ್ ಅಂತ ಹೇಳ್ತೀವಿ, ಒಂದಷ್ಟು 40 ಸ್ಪಾಟ್ಗಳಿದೆ ಕೊಡಗಿನ ಮೂಲೆ ಮೂಲೆಯಲ್ಲಿ ಒಂದು 40 ಜಾಗಗಳಿದೆ, ಅಲ್ಲೂ ರಿಜಿಸ್ಟ್ರೇಷನ್ಗೆ ನಾವು ಅವಕಾಶ ಮಾಡಿಕೊಟ್ಟಿದ್ವಿ. ಅದ್ರ ಜೊತೆ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ತುಂಬಾ ಆಕ್ಟಿವ್ ಆಗಿದ್ವಿ. ಇನ್ಸ್ಟಾಗ್ರಾಮ್ ಅಂಡ್ ಫೇಸ್ಬುಕ್, ವಾಟ್ಸ್ಆಪ್ ಅಲ್ಲಿ ತುಂಬಾ ಆಕ್ಟಿವ್ ಆಗಿದ್ದು ನಮಗೆ ತುಂಬಾ ಫಾಲೋವರ್ಸ್ ಇದ್ದಾರೆ.
ಹ್ಮ್
ಅವರಿಗೆ ಅದ್ರ ಮುಖಾಂತರ ಇನ್ಸ್ಟೆಂಟ್ ಅವರಿಗೆ ಇನ್ಫಾರ್ಮೇಶನ್ ಹೋಗುವಂತದ್ದು.
ಹ್ಮ್
ಮತ್ತೆ ಇಷ್ಟು ವರ್ಷ ಮಾಡೋದಲ್ಲಿ ಯಾರಿಗೂ ಅವ್ರ ಫ್ಯಾಮಿಲಿ ಫೋಟೋಗಳು ಸಿಗ್ತಾ ಇರಲಿಲ್ಲ. ನಾವು ಅದಕ್ಕೆ ಏನ್ ಮಾಡಿದ್ವಿ, ಒಂದು ಲಿಂಕೆ ಕೊಟ್ಬಿಟ್ಟಿದ್ವಿ. ಇಮಿಡಿಯೇಟ್ ಒಂದು ಅರ್ಧ ಗಂಟೆಯಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇದ್ವಿ. ಅವ್ರು ಯಾವ ಬೇಕಾದ್ರೂ ಡೌನ್ಲೋಡ್ ಮಾಡ್ಕೊಂಡು ತಗೊಳ್ಳುವಂತ ಒಂದು ಮುಕ್ತ ಅವಕಾಶ ಮಾಡಿಕೊಟ್ಟಿದ್ವಿ.
ಹ್ಮ್ ಅಂದ್ರೆ ಇನ್ನೂ ಜಾಸ್ತಿ ಜನರನ್ನ ರೀಚ್ ಆಯ್ತು ಈಗ ನಿಮ್ಗೆ.
ಹೌದು. ಸೊ ಇದ್ರ ಜೊತೆಗೆ ನಾವು ಏನ್ ಮಾಡಿದ್ವಿ, ನೀವು ಕೇಳಿದಂಗೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ಈಗ ನಾವು ಕ್ವಾರ್ಟರ್ ಫೈನಲ್ಸ್ ಇಂದ, ಯಾಕಂದ್ರೆ ಅದಕ್ಕಿಂತ ಮುಂಚೆ ಮಾಡಿದ್ರೆ ತುಂಬಾ ಕಾಲಾವಕಾಶದ ಅಭಾವ ಇರೋದ್ರಿಂದ ಕ್ವಾರ್ಟರ್ ಫೈನಲ್ಸ್ ಇಂದ ವಿಡಿಯೋ ರೆಫರಲ್ ತಂದಿದ್ವಿ. ಕೆಲವು ಸಮಯ ಮಿಸ್ಟೇಕ್ ಆಗುತ್ತೆ, ಬೇಕು ಅಂತ ಯಾರು ಮಾಡಲ್ಲ. ಸೊ ಅದಕ್ಕೆ ವಿಡಿಯೋ ರೆಫರಲ್ ಇಟ್ಟು ಅದು ತುಂಬಾ ಅದ್ಭುತವಾಗಿ ಈ ಸತಿ ಆಯ್ತು. ಸೊ ಯಾರು ರೆಫ್ರಿಗಳನ್ನಾಗ್ಲಿ ಎಂಪೈರ್ಗಳನ್ನಾಗಿ ಬೈಕೊಂಡು ಹೋಗುವಂತ ಕೆಲಸ ಇಲ್ಲ. ಯಾಕೆಂತ ಹೇಳಿದ್ರೆ ಏನಿದೆ ಪಾರದರ್ಶಕವಾಗಿ ಟ್ರಾನ್ಸ್ಪರೆನ್ಸಿ ಏನಿದೆ ಅದನ್ನ 100% ತಂದು ಅದನ್ನೊಂದು ಇಂಪ್ಲಿಮೆಂಟ್ ಮಾಡಿದ್ವಿ. ಅದೆಲ್ಲ ತರ ಹೊಸತನ ಈ ಸತಿ ನಾವು ತಂದಿದ್ವಿ.
ಆಮೇಲೆ ಎಲ್ಲಾನು ಲೈವ್ ಇಟ್ಟಿದ್ರಿ ಕಾಣುತ್ತೆ.
ಲೈವ್ ಇಟ್ಟಿದ್ದು ಹೌದು.
ಹ್ಮ್
ಕ್ವಾರ್ಟರ್ ಫೈನಲ್ಸ್ ಇಂದ ಕಂಪ್ಲೀಟ್ ಲೈವ್ ಇತ್ತು.
ಹ್ಮ್
ಇಷ್ಟವರೆಗೆ ಲೈವ್ ಇರ್ತಾ ಇತ್ತು. ಈ ಸತಿ ನಾವು ರೀಪ್ಲೇನೂ ಅವಕಾಶ ಮಾಡಿಕೊಟ್ಟಿದ್ವಿ. ಒಂದು ಗೋಲ್ ಹಾಕಿದ್ಮೇಲೆ ಅದನ್ನ ಹೆಂಗ್ ಹಾಕಿದ್ರು, ಹೆಂಗೆ ನಿಮ್ಗೆ ಇಂಟರ್ನ್ಯಾಷನಲ್ ಫಾರ್ಮೆಟ್ ನಿಮ್ಗೆ ಟಿವಿಯಲ್ಲಿ ಕಾಣುತ್ತೆ, ನಮ್ಮ ಒಲಿಂಪಿಕ್ಸ್ ಆಗಿರ್ಬೋದು ಅಥವಾ ಎನಿ ಕಪ್ ನಡೆಯಬೇಕಾದ್ರೆ ಅದೇ ತರ ಅದನ್ನೇ ಎಕ್ಸಾಕ್ಟ್ ಏನಿದೆ ಅದನ್ನೇ ಮಾಡಿದ್ವಿ.
ಹ್ಮ್ ಸರ್, ಈಗ ನೀವು 396 ಟೀಮ್ಗಳು ಇದ್ವು ಅಂತ ಹೇಳಿದ್ರಿ. ಸಾಧಾರಣವಾಗಿ ಎಷ್ಟು ಜನ ಆಟಗಾರರು ಭಾಗವಹಿಸಿದ್ರು?
ನಮ್ಮ ನೀವು ರೆಕಾರ್ಡ್ ನೋಡಿದ್ರೆ, ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ನೋಡಿದ್ರೆ 5544 ಪ್ಲೇಯರ್ಸ್ ಆಡಿದ್ದಾರೆ.
ಓ, ಅಷ್ಟು ದೊಡ್ಡ ಒಂದು ಇವೆಂಟ್ ಅಂತ ಇದರಿಂದನೇ ಗೊತ್ತು ಮಾಡ್ಕೋಬಹುದು ನಾವು.
ಹೌದು ಹೌದು ಮೇಡಮ್. ಅದ್ರ ಜೊತೆ ಇನ್ನೊಂದೇನು ಅಂತಂದ್ರೆ ವುಮೆನ್ಸ್ಗೆ 5 ಸೈಡ್ ಮಾಡಿದ್ವಿ.
ಹ್ಮ್
ಅದು 58 ತಂಡಗಳು, 5 ಜನರು ಆಡೋ ಅವಕಾಶ, ಟೋಟಲ್ 8 ಜನರು ಇರ್ತಾ ಇದ್ರು. ಅದರಲ್ಲಿ 480 ವುಮೆನ್ಸ್ ಬೇರೆ ಆಡಿದ್ದಾರೆ. ನಮ್ಮಲ್ಲಿ ಆದ್ರೆ ಹೆಣ್ಮಕ್ಳಿಗೆ 2 ಅವಕಾಶ ಇದೆ, ಅವ್ರಿಗೆ ಮೆನ್ಸ್ ಟೀಮಲ್ಲಿ ಆಡಬಹುದು.
ಹ್ಮ್
ಪ್ರತ್ಯೇಕವಾಗಿ ನಾವು ಈ ಸತಿ ವುಮೆನ್ಸ್ಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ವಿ.
ಮೆನ್ಸ್ ಟೀಮ್ ಒಟ್ಟಿಗೂ ಆಡ್ಬೋದು.
ಹೌದು, ಯಾಕಂದ್ರೆ ಇಲ್ಲಿ ನಮಗೆ ಏಜ್ ಬಾರ್ ಇಲ್ಲ, ಜೆಂಡರ್ ಬಾರ್ ಇಲ್ಲ. 5 ವರ್ಷದ ಸಣ್ಣ ಮಗುವಿಂದ ಹಿಡಿದು 83 ವರ್ಷದ ವೃದ್ಧ ತನಕ ಆಡಿದ್ದಾರೆ ಈ ಸತಿ.
ಅಂದ್ರೆ ಒಂದೇ ತಂಡದಲ್ಲಿ ನೋಡ್ಬೋದು.
ಹೌದು, ಆ ಫ್ಯಾಮಿಲಿ ಹೆಣ್ಮಕ್ಳಿದ್ರೆ ಅವ್ರು ಆಡ್ಬೋದು. ಮದುವೆಯಾಗಿ ಹೋದ ಮನೆಗೆ ಆಡ್ಬೋದು, ಇಲ್ಲ ಅಂದ್ರೆ ಅವ್ರ ತಾಯಿ ಮನೆಗೆ ಆಡ್ಬೋದು, ಯಾವ್ದೋ ಒಂದು ಕಡೆಗೆ ಆಡ್ಬೋದು.
ಈಗ ನೀವು ಮಹಿಳಾ ಹಾಕಿ ತಂಡಗಳನ್ನ ನಿರ್ಮಾಣ ಮಾಡಿ ಮತ್ತೆ ಆಡಿಸಿದ್ರಿ ಅಂತ ಹೇಳಿದ್ರೆ, ಈ ಮಹಿಳಾ ತಂಡಗಳು ಯಾವ ವರ್ಷದಿಂದ ಬಂತು?
97ರಲ್ಲಿ ಯಾವಾಗ ಶುರು ಆಗಿದೆ ಆಗ ಈ ನಿಯಮ ತಂದಿದ್ದಾರೆ.
ಹ್ಮ್
ಅಂದ್ರೆ ಹೆಣ್ಮಕ್ಳು ಆಡಬಹುದು. ಈ ವರ್ಷ ನಾವು ಮೊದಲನೇ ಬಾರಿಗೆ ಹೆಣ್ಮಕ್ಳಿಗೆ ಒಂದು ಮುಕ್ತ ಅವಕಾಶ ಮಾಡಿ ಇಷ್ಟು ದೊಡ್ಡ ಟೂರ್ನಮೆಂಟ್ ಅಲ್ಲಿ ಒಂದು 58 ತಂಡಗಳನ್ನ ಏನು ಆಡಿಸಿದ್ವಿ, ಅದು ನಮ್ಮ ಮುದ್ದಂಡ ಕುಟುಂಬಸ್ಥರ ಈ ಹಾಕಿ ಉತ್ಸವದಲ್ಲಿ ಮೊದಲನೇ ಬಾರಿಗೆ ಮಾಡಿರೋದು.
ಓ, ಅಂದ್ರೆ ಈ ಸಲ ಸಪರೇಟ್ ಆಗಿ ಆಡ್ಸಿದ್ರು ಪುರುಷರಿಗೆ ಮತ್ತು ಮಹಿಳೆಯರಿಗೆ.
ಹೌದು ಹೌದು ಹೌದು, ಮಹಿಳೆಯರು ಅಲ್ಲೂ ಆಡಿದ್ದಾರೆ, ಅವರಿಗೆ ಸಪರೇಟ್ ಆಗಿ ಇನ್ನೊಂದು ಇವೆಂಟ್ ಮಾಡಿದ್ರು.
ಹಾ, ಅಲ್ಲ ಅಂದ್ರೆ ಅವರಿಗೂ ಒಂಥರ ರೆಕಗ್ನೈಸ್ ಆಗುತ್ತೆ, ಹಾಕಿ ತಂಡ ಮಹಿಳೆಯರದೇ ಒಂದು ಸಪರೇಟ್ ಇದೆ ಅಂತಂದ್ರೆ ಆಡ್ಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ.
ಹೌದು, ಅದು ತುಂಬಾ ಅದ್ಭುತವಾಗಿ ಆಡಿದ್ರು.
ಹ್ಮ್
ಅವ್ರದ್ದು ಎನರ್ಜಿ ಲೆವೆಲ್ ನೋಡಿದ್ರೆ ಸಣ್ಣ ಒಂದು 5 ವರ್ಷದ ಮಗುವಿಂದ ಹಿಡಿದು ಒಂದು 50 ವರ್ಷ ಜಾಸ್ತಿ ನೀರು ತುಂಬಾ ಚೆನ್ನಾಗಿ ಆಡಿದ್ರು. ಅವ್ರಿಗೊಂದು 20 ಮಿನಿಟ್ಸ್ ಮ್ಯಾಚ್ ಇತ್ತು, ತುಂಬಾ ಅದ್ಭುತವಾಗಿ ಮೂಡ್ ಬಂತು. ಅದೊಂಥರ ಶೋ ಸ್ಟಾಪರ್ ತರ ಆಯ್ತು ಈ ಸತಿ ಇವೆಂಟ್ ಅಲ್ಲಿ.
ಹ್ಮ್ ಹ್ಮ್ ಮುದ್ದಂಡ ಹಾಕಿ ಉತ್ಸವವನ್ನ ಉದ್ಘಾಟನೆಯಿಂದ ಹಿಡಿದು ಮುಕ್ತಾಯದವರೆಗೆ ಯಾರ್ಯಾರು ಅತಿಥಿಗಳು ಭಾಗವಹಿಸಿದ್ರು ಅಂತ?
ಉದ್ಘಾಟನೆಗೆ ನಮ್ಮ ಕೊಡಗಿನವರೇ ಆದಂತ ಎಸ್ ಪೊನ್ನಣ್ಣವರಿದ್ರು, ಮಡಿಕೇರಿ ಕ್ಷೇತ್ರದ ಶಾಸಕರಾದಂತ ಡಾಕ್ಟರ್ ಮಂತ್ರಗೌಡ ಇದ್ರು, ಅದೇ ನಮ್ಮದೇ ಕ್ಷೇತ್ರದ ಸಂಸದರಾದಂತ ಮೈಸೂರು ಕೊಡಗು ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರಿದ್ರು. ಅವ್ರ ಜೊತೆಗೆ ಡಬಲ್ ಒಲಿಂಪಿಯನ್ ನಮ್ಮ AB ಸುಬ್ಬಯ್ಯನವರಿದ್ರು, ನಮ್ಮ ಅಖಿಲ ಕೊಡ ಸಮಾಜದ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಅವರಿದ್ರು, ಹಾಗೆ MLC Suja ಕುಶಲಪ್ಪನವರಿದ್ರು.
ಹ್ಮ್
ಸೊ ಇದು ಮಿಕ್ಸ್ ಆಫ್ ನಮ್ಮ ಕ್ರೀಡಾಪಟುಗಳು ಮತ್ತೆ ಲೋಕಲ್ ರೆಪ್ರೆಸೆಂಟೇಟಿವ್ಸ್ ಇದ್ರು.
ಹ್ಮ್ ಅಂದ್ರೆ ಒಟ್ಟಾರೆ ಎಷ್ಟು ಒಲಿಂಪಿಯನ್ಸ್ ಭಾಗವಹಿಸಿದ್ರು ಇದ್ರಲ್ಲಿ?
ಕೊಡವ ಒಲಿಂಪಿಯನ್ಸ್ ಯಾರಿದ್ದಾರೆ ಅಥವಾ ಇಂಡಿಯಾ ಆಡದವ್ರು ಇರ್ಬೋದು, ಇಂಡಿಯನ್ ಕ್ಯಾಂಪಸ್ ಇದ್ರು, ಇಷ್ಟವರೆಗೆ ಯಾರೆಲ್ಲಿದ್ರು ಹೆಚ್ಚು ಕಡಿಮೆ ಎಲ್ಲರೂ ಬಂದು ಆಡಿದ್ದಾರೆ.
ಹ್ಮ್ ಹ್ಮ್
ನಮ್ಮ ರಿಯೋ ಒಲಿಂಪಿಯನ್ ನಿಖಿನ್ ತಿಮ್ಮಯ್ಯನ್ ಹಿಡಿದು ಮೇಕೇರ ತಿಮ್ಮಯ್ಯ ಅಂತ ಒಬ್ಬರಿದ್ದಾರೆ, ತುಂಬಾ ಜನರು ಆಡಿದ್ದಾರೆ. ಹೆಣ್ಮಕ್ಳು ಇದರಲ್ಲಿ ಇಂಡಿಯನ್ ಕ್ಯಾಂಪರ್ ಪೊನ್ನಮ್ಮ ಅವರಿದ್ರು ಕಂಬೀರಂಡ, ಅದೇ ತರ ನಾಪಂಡ ಸೌಮ್ಯ ಅಂತ ಇದ್ರು, ಕಂಬೀರಂಡಿನೊಬ್ರು ಮಿಲಾನ್ ಅಂತಿದ್ರು. So Indian campus Olympian state ಆಡಿದವರು, ಇವನ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಆಡಿದವರು, ನಮ್ಮ ಕಮ್ಯುನಿಟಿ ಯಾರೆಲ್ಲ ಆಡಿದ್ದಾರೆ ಹೆಚ್ಚು ಕಡಿಮೆ ಎಲ್ಲ ಬಂದು ಆಡಿದ್ದಾರೆ.
ಸರ್, ಈಗ ನೀವು ಒಬ್ರು ಹಾಕಿ ಆಟಗಾರರು, ನಮ್ಮ ಭಾರತದ ಹಾಕಿ ಭವಿಷ್ಯವನ್ನ ತೆಗೆದುಕೊಂಡ್ರೆ ಹೇಗಿದೆ ಈಗ?
ಆಕ್ಚುಲಿ ನೀವು 1983 ಅಲ್ಲಿ ನಾವು I think cricket ಅಲ್ಲಿ ವರ್ಲ್ಡ್ ಕಪ್ ಗೆದ್ದಿದ್ದು ಇಂಡಿಯಾ. ಅಲ್ಲಿ ತನಕ ಸ್ವಲ್ಪ ಕುಂಟ್ಕೊಂಡೇ ಹೋಗ್ತಾ ಇತ್ತು ಕ್ರಿಕೆಟ್. ಅಲ್ಲಿ ತನಕ ಹಾಕಿದ ಒಂದು ಡಾಮಿನೆನ್ಸಿ ತುಂಬಾ ಇತ್ತು. ಯಾಕೆ ಅಂತ ಹೇಳಿದ್ರೆ ಈ ಇಂಡಿಯಾಕ್ಕೆ ಹಾಕಿ ಕಲ್ಸ್ಕೊಟ್ಟವರು ಬ್ರಿಟಿಷ್ ಆರ್ಮಿ ಥ್ರೂ ಅಲ್ಲಿ ಬಂದಿರೋದು ಅಂತ ಉಲ್ಲೇಖ ಇದೆ. ಅಲ್ಲೊಂದು ವರ್ಡ್ ಇದೆ, British taught us and India conquered hockey ಅಂತ. ಸೊ ತುಂಬಾ ಒಲಿಂಪಿಕ್ಸ್ ಅಲ್ಲಿ ಗೋಲ್ಡ್ ಮೆಡಲ್ ತೆಗೆದಿರೋದು ನಮ್ಮ ಈಗ ಧ್ಯಾನ್ ಚಂದ್ ನೋಡಿದ್ರೆ ಅವ್ರ ಹೆಸರಲ್ಲೇ ಪ್ರಶಸ್ತಿ ಕೊಡ್ತಾರೆ, ಒನ್ ಆಫ್ The top ಪ್ರಶಸ್ತಿ ಕೊಡ್ತಾ ಇದ್ದಾರೆ.
ಹೌದೌದು. ಹ್ಮ್ ಹ್ಮ್
ಸೊ ಅಲ್ಲಿ ತನಕ ಹಾಕಿಗೆ ತುಂಬಾ ಪ್ರಾಮುಖ್ಯತೆ ಇತ್ತು. ಅನ್ಫಾರ್ಚುನೇಟ್ಲಿ ಅವಾಗ ಏನಾಯ್ತು, ಸೋಷಿಯಲ್ ಮೀಡಿಯಾ ಇಷ್ಟು ಇರಲೇ ಇಲ್ಲ. ಆಕ್ಚುಲಿ ರೇಡಿಯೋದಲ್ಲಿ ಕೇಳ್ಕೊಳ್ತಾ ಇದ್ರು, ತುಂಬಾ ಜನರು ಹೇಳ್ತಾ ಇದ್ರು ರೇಡಿಯೋದಲ್ಲಿ ನಾವು ಕಾಮೆಂಟೇಟರಿ ಕೇಳ್ತಾ ಇದ್ವಿ ಆಡುವಾಗ ಅಂತ ಹೇಳ್ಕೊಂಡು.
ಹ್ಮ್
ಕ್ರಿಕೆಟ್ ಆಫ್ಕೋರ್ಸ್ ಏಷ್ಯಾದಲ್ಲೇ ತುಂಬಾ ಅಚ್ಚುಮೆಚ್ಚಿನ ಪಂದ್ಯ, ನಾವು ನೋಡ್ತೀವಿ, ನಾವು ಸ್ಟೇಡಿಯಂ ಹೋಗ್ತೀವಿ, ನಾವು ಕ್ರಿಕೆಟ್ ಫ್ಯಾನ್ಸೇ.
ಹ್ಮ್
ಬಟ್ ಹಾಕಿ ಇತ್ತೀಚಿನ ದಿನಗಳೇ ಸ್ವಲ್ಪ it has taking a shape. ನೀವೀಗ ನೋಡಿದ್ರೆ ಒಡಿಶಾ ಸರ್ಕಾರ ತುಂಬಾ ಸಪೋರ್ಟ್ ಮಾಡೋದು, ಅದ್ರ ಜೊತೆ ಜೊತೆ ಇವಾಗ ಬಿಹಾರ್ ಇರ್ಬೋದು, ಜಾರ್ಖಂಡ್, ಪಂಜಾಬ್ ತುಂಬಾ ಸಪೋರ್ಟ್ ಇದೆ. ನಮ್ಮ ಸೌತ್ ಅಲ್ಲಿ ಬಂದ್ರೆ ತಮಿಳುನಾಡು ಸ್ವಲ್ಪ ಜಾಸ್ತಿ ಸಪೋರ್ಟ್ ಇದೆ. ಅದೇ ರೀತಿ ಸರ್ಕಾರದ ಸಪೋರ್ಟ್ ತುಂಬಾ ಎಷ್ಟಿರುತ್ತೆ ಅಷ್ಟು ಬೆಳೆಯಕ್ಕೆ ಈಸಿ ಆಗುತ್ತೆ ಅಂತ. ಯಾಕೆಂದ್ರೆ ಈಗ ನಮ್ಮಲ್ಲೇ ನೋಡಿದ್ರೆ ನನಗೆ ಹೇಳಿದೆ 5,000 ಪ್ಲಸ್ ಆಟಗಾರರು. ಸೊ ಇದೊಂದು ನಮ್ಮಲ್ಲಿ ಏನಾಗಿದೆ, ಎಲ್ಲ ಮನೆ ಮನೆಯಲ್ಲಿ ಆಡ್ತಾ ಇದ್ದಾರೆ. ಇದೇ ತರ ಪಂಜಾಬ್, ಹರಿಯಾಣದಲ್ಲೂ ಆಡ್ತಾರೆ, ಈಗ ಒಡಿಶಾದಲ್ಲೂ ಆಡ್ತಾರೆ. ಸೊ ಇನ್ನೂ ಸ್ವಲ್ಪ ಜಾಸ್ತಿ ಇವೆಂಟ್ಗಳು ಮಾಡ್ಕೊಂಡು ಬಂದ್ರೆ ಆವಾಗ ಹಾಕಿ ಆಲ್ಸೋ will become.
ಆಗ್ಬೇಕು.
ಯಾಕಂದ್ರೆ ನಮ್ದು 1925 ಅಲ್ಲಿ ಹಾಕಿನ ರಾಷ್ಟ್ರೀಯ ಕ್ರೀಡೆ ಅಂತ ಹೇಳಿ ಅನೌನ್ಸ್ ಮಾಡಿದ್ರು.
ಹ್ಮ್ ಹೌದು, ಅಧಿಕೃತವಾಗಿ
ಅದು ಇನ್ನೂ ಸ್ವಲ್ಪ ಕನ್ಫ್ಯೂಷನ್ ಇದೆ, ಹಾಕಿನ ಕಬಡ್ಡಿ.
ಹೌದು, ಹಾಕಿಗೆ ಖಂಡಿತವಾಗ್ಲೂ ಈಗ ಕ್ರಿಕೆಟ್ IPL ತರ ಹಾಕಿದ್ದು ಈ ವರ್ಷ ಶುರು ಆಯ್ತಾ ಇದ್ದಾರೆ.
ಕ್ರೀಡೆ ಅನ್ನಲ್ಲ, ಲೀಗ್ ಪಂದ್ಯಗಳಾಗಿ.
ಹೌದು ಹೌದು, IPL format ಅಲ್ಲೇ ಮಾಡ್ತಾ ಇದ್ದಾರೆ. ಇದೆಲ್ಲ ನೋಡ್ಕೊಂಡು ಹೋದ್ರೆ ಹಾಕಿಗೂ ಒಂದು ಒಳ್ಳೆ ಉಜ್ವಲವಾದ ಭವಿಷ್ಯ ಇದೆ ಅಂತ ನನ್ನ ಅನಿಸಿಕೆ.
ಅಂದ್ರೆ ಈಗ IPL ಎಲ್ಲ ಆಗ್ತಾ ಇದೆ ಅಲ್ಲ, ಹಾಗೆ ಹಾಕಿಯಲ್ಲೂ ಲೀಗ್ ಪಂದ್ಯಗಳು ಬಂದ್ರೆ ಜಾಗೃತಿ ಮೂಡಬಹುದು ಅಂತ.
ಜಾಗೃತಿ ಮಾಡುತ್ತೆ. ಈಗ ನೋಡಿ, ಈಗ ಮೆನ್ಸಿಗೆ ಮಾತ್ರ ಸ್ವಲ್ಪ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ ಇತ್ತು. ಇವಾಗ ಮೇ ಬಿ ಒಂದ್ 2-3 ವರ್ಷದಿಂದ ಇವನ್ ವುಮೆನ್ಸ್ ಹಾಕಿ ಅವ್ರಿಗೂ ಬ್ಯಾಂಕ್ ಅಲ್ಲಿ ಇರ್ಬೋದು, ರೈಲ್ವೆ ಗವರ್ಮೆಂಟ್ ಸೆಕ್ಟರ್ಸ್ ಅಲ್ಲಿ ಮುಕ್ತ ಅವಕಾಶ ಇದೆ. ಅವ್ರಿಗೂ ಹಾಕಿ ಒಂದು ನ್ಯಾಷನಲ್ ಕ್ಯಾಂಪರ್ ಅಥವಾ ಸ್ಟೇಟ್ಗೆ ಆಡಿದ್ರು ಒಂದು ಎಂಪ್ಲಾಯ್ಮೆಂಟ್ ಸಿಕ್ಕುವಂತದಿದೆ. ಯಾಕೆಂದ್ರೆ ಒಂದು ವಿದ್ಯಾರ್ಥಿ ಆ ಏಜ್ ಇಂದ ಒಂದು ಕ್ರೀಡೆಯನ್ನು ಅವರು ತಕೊಂಡು ಹೋದ್ರೆ, ಚೂಸ್ ಮಾಡಿದ್ರೆ ಅವ್ರಿಗೊಂದು ಪಾತ್ ಬೇಕು. ಯಾಕೆಂದ್ರೆ ಓದಕ್ಕೆ ಫುಲ್ ಅವರಿಗೆ ಟೈಮ್ ಕೊಡಕ್ಕಾಗಲ್ಲ.
ಹೌದು, ಟೈಮ್ ಕೊಡೋದು.
ಈ ತರ ಅವಕಾಶಗಳು ಬಂದಾಗ ಜನರು ಏನ್ ಮಾಡ್ತಾರೆ, ಅದನ್ನು ತಕೊಂಡು ಹೋಗ್ತಾರೆ.
ಈಗ ಹಾಕಿ ಕರ್ನಾಟಕದ ಕುರಿತಾಗಿ ಹೇಳೋದಾದ್ರೆ ಸ್ವಲ್ಪ ಯಾಕೋ ಹಾಕಿ ಹಿಂದಿದೆ ಅಂತ ಹೇಳ್ಬೋದಾ?
ಹೌದು, ಬೆಂಗಳೂರಲ್ಲಿ ನೋಡಿದ್ರೆ ನಮ್ದು 2 ಸ್ಟೇಡಿಯಂ ಇದೆ. ಸೊ ಸ್ವಲ್ಪ ಕಡಿಮೆ ಇದೆ. ಏನಾಗಿ ಮೈಸೂರಲ್ಲಿ ಒಂದು ಸ್ಟೇಡಿಯಂ ಇದೆ. ಎಲ್ಲಾ ಭಾಗದಲ್ಲಿ ಮಾಡ್ಕೊಂಡು ಬಂದ್ರೆ ಅಥವಾ ರಾಜ್ಯದ ಎಲ್ಲಾ ಜಾಗದಲ್ಲಿ ಮಾಡ್ಕೊಂಡು ಬಂದ್ರೆ ಏನಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಬೇಕು.
ಹೌದು.
ಒಂದು ಈಗ ಇಂಟ್ರೆಸ್ಟ್, ಈಗ ನಮ್ಮಲ್ಲೇ ತಗೊಂಡ್ರೆ ಮಡಿಕೇರಿ ಒಂದಿದೆ, ಪೊನ್ನಂಪೇಟೆಯಲ್ಲಿ ಇದೆ, ಸುಮಾರು 3 ಇದೆ. ಸೊ DYSS school ಮತ್ತೆ ಸಾಯಿ ಸ್ಟಾರ್ಟ್ ಆಗ್ತಾ ಇದೆ ಇವಾಗ. ಅದು ಇನ್ನೂ ಸ್ವಲ್ಪ ಹೆಚ್ಚು ಮಾಡಿ ಒಂದಷ್ಟು ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡಿದ್ರೆ ನೀವು ಹೇಳ್ದಂಗೆ ಕರ್ನಾಟಕದಿಂದ ತುಂಬಾ ಜನರು ನ್ಯಾಷನಲ್ ಲೆವೆಲ್ ಅಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ಆಡುವಂತ ಒಂದು ಅವಕಾಶ ಇದೆ. ಈಗ ಕಳೆದ ವರ್ಷ ಹಾಕಿಯಲ್ಲಿ ಕಳೆದ ಈ ಸೀಸನ್ ಅಲ್ಲಿ ಕರ್ನಾಟಕ 11 ಇಂಡಿಯಾ ಚಾಂಪಿಯನ್ಸ್ ಆದ್ರು. ಬೇರೆ ಬೇರೆ ರಾಜ್ಯಗಳಲ್ಲಿ ಒಂದು ಟೂರ್ನಮೆಂಟ್ ಆಗುತ್ತೆ, ಎಲ್ಲ ಕಡೆಯಿಂದ ತಂಡಗಳು ಬಂದು ಅದರಲ್ಲಿ ಕರ್ನಾಟಕ 11 ವಾಸ್ ಅ ವಿನ್ನರ್ಸ್.
ಮುದ್ದಂಡ ಹಾಕಿ ಕ್ರೀಡಾಕೂಟ ನಡೆಸ್ತೀರಲ್ಲ, ಅಲ್ಲಿ ಒಳ್ಳೆ ಆಟಗಾರರು ನಿಮ್ಗೆ ಕಾಣಸಿಗ್ತಾರೆ. ಸೊ ಅವ್ರನ್ನ ಹೇಗೆ ಪುಷಪ್ ಮಾಡ್ತೀರಾ ನ್ಯಾಷನಲ್ ಟೀಮಿಗೆ ಆಡ್ಲಿಕ್ಕೆ?
ಈ ಹಾಕಿ ಅಂತ ಏನ್ ನಡೀತಾ ಇದೆ ಅದು ಕೊಡವ ಹಾಕಿ ಅಕಾಡೆಮಿ ಅದರ ಅಂಡರಲ್ಲಿ ನಡೆಯುವಂತದ್ದು. ಅವರು ಅದು ಕಂಪ್ಲೀಟ್ ಕಂಟ್ರೋಲ್ ಇರುವಂತದ್ದು. ಈಗ ಅವರು ಮುಂದೆ ಬಂದು ಏನ್ ಮಾಡ್ತಾ ಇದಾರೆ ಅಂದ್ರೆ, ಈಗ ಒಂದು 18 ವರ್ಷದಿಂದ ಕೆಳಗಿರುವ ಮಕ್ಕಳು ಒಳ್ಳೆ ಆಟಗಾರನೊಂದಷ್ಟು ಗುರುತಿಸಿ ಅವ್ರಿಗೆ ಏನಾದ್ರೂ ಪ್ರೋತ್ಸಾಹ ಕೊಡುವಂಗೆ ಅಥವಾ ಅವ್ರದೇ ಆದಂತಹ ಒಂದು ಕಾರ್ಯಕ್ರಮಗಳನ್ನು ರೂಪಣೆ ಮಾಡಿ ಅವ್ರು ಕೆಲವು ಕ್ಯಾಂಪಿಗೆ ಕಳಿಸಿದ್ರೆ ಅಲ್ಲಿಂದ ಅವ್ರು ಮುಂದೆ ಹೋಗುವಂತ ಅವಕಾಶಗಳು ತುಂಬಾ ಇದೆ ಇವಾಗ. ಈಗ ಒಂದು 10, 12 ವರ್ಷದ 13 ವರ್ಷದ ಮಕ್ಕಳು ಚೆನ್ನಾಗಿ ಆಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೊಂದು ಚಾನ್ಸಸ್ ಇರುತ್ತೆ. ಯಾಕಂದ್ರೆ DYSS ಹೋಗಿ ಸೇರ್ಕೊಳ್ಳೋ ಒಂದು ಹಾಸ್ಟೆಲ್ ಸೇರ್ಕೊಂಡು ಆಡಿದ್ರೆ ಅಲ್ಲಿ ಅದಕ್ಕೆ ಫೋಕಸ್ ಇರೋದ್ರಿಂದ ಅವ್ರು ಅಲ್ಲಿಂದ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟ ಆಡುವಂತ ಅವಕಾಶಗಳು ಸಿಕ್ಕುತ್ತೆ ಅವರಿಗೆ.
ಆಮೇಲೆ ಇನ್ನೊಂದು ಏನಂತಂದ್ರೆ, ಈ ಗ್ರೂಪ್ ಕ್ರೀಡೆಗಳ ಆಸಕ್ತಿ ಕಡಿಮೆ. ವೈಯಕ್ತಿಕವಾಗಿ ಆಡ್ತಾರಲ್ಲ, ಅದು ಜಲ್ದಿ ರೆಕಗ್ನೈಸ್ ಆಗ್ಬೋದು ನಾವು ಅಂತ ಆಡ್ತಾರೆ. ಗ್ರೂಪ್ ಕ್ರೀಡೆಗಳತ್ತ ಹೋಗೋದು ಬಹಳ ಕಡಿಮೆ. ಯಾಕಂತೀರಾ?
ಹಾಕಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಗೇಮ್. ನಿಮಗೆ ಕ್ರಿಕೆಟ್ ಆದ್ರೆ ಒಂದು ಬಾಲ್ ಒಂದು ಬ್ಯಾಟ್ ಇದ್ರೆ ಸಾಕು, ಒಂದು ಸಣ್ಣ ಜಾಗ ಇದ್ರೆ ಸಾಕು, ಫುಟ್ಬಾಲಿಗೆ ಒಂದು ಬಾಲ್ ಸಿಕ್ಕರೆ ಸಾಕು.
ಹೌದು. ಹ್ಮ್
ಹಾಕಿಯಲ್ಲಿ ಅಂದ್ರೆ ಸ್ವಲ್ಪ ನಿಮಗೆಲ್ಲ ಅದ್ರ ಹಾಕಿ ಗೇರ್ಸ್ ಬೇಕು, ಹಾಕಿ ಸ್ಟಿಕ್ ಬೇಕು, ಶಿನ್ ಗಾರ್ಡ್ಗಳು ಬೇಕು, ಅದಕ್ಕೆ ಆದಂತ ಶೂಸ್ ಬೇಕು, ಮತ್ತೆ ಮೈದಾನ ಸ್ವಲ್ಪ ಚೆನ್ನಾಗೂ ಇರಬೇಕು.
ಹ್ಮ್
ಈಗ ನೀವು ಸುಮ್ಮನೆ ಎಲ್ಲೋ ಆಡಿದ್ರೆ ಸ್ವಲ್ಪ ಇಂಜುರೀಸ್ ಜಾಸ್ತಿ ಆಗುತ್ತೆ. ಒಂಥರ ಡಿಸಿಪ್ಲಿನ್ ಸ್ಪೋರ್ಟ್ಸ್ ಇದು. ಯಾಕಂದ್ರೆ ಕರೆಕ್ಟಾಗಿ ನೀವು ಆಡ್ಬೇಕಂದ್ರೆ ನಿಮ್ಮ ಅಟೈರ್ ಯೂನಿಫಾರ್ಮ್ ಏನಿದೆ ಆ ಹಾಕಿ ಗೇರ್ಸಿಂದ ಅದನ್ನ ಚೆನ್ನಾಗಿ ಹಾಕೊಂಡಿರ್ಬೇಕು.
ಹ್ಮ್
ಆಗ ಆಡೋರಿಗೂ ಒಳ್ಳೇದು, ಸೇಫ್ಟಿ ಬೇರೆ. ಇಲ್ಲಾಂದ್ರೆ ಒಂದಷ್ಟು ಇಂಜುರೀಸ್ ಆಗುವಂತ ಚಾನ್ಸ್ ಇರುತ್ತೆ. ಸೊ ಇದಕ್ಕೆ ಸ್ವಲ್ಪ ಆಸಕ್ತಿ ಇರೋರು ಜಾಸ್ತಿ ಆಡ್ತಾರೆ. ಅಫ್ಕೋರ್ಸ್ ನಾವೆಲ್ಲ ಆಡ್ಬೇಕಾದ್ರೆ ಗದ್ದೆಲೂ ಆಡ್ತಾ ಇದ್ವಿ, ವಿತೌಟ್ ಗೇರ್ಸ್ ಆಡ್ತಾ ಇದ್ವಿ. ಆದ್ರೆ ಇವಾಗ ಏನಾಗಿದೆ, ಸ್ವಲ್ಪ ಗೇಮ್ ಸ್ಪೀಡ್ ಇರೋದ್ರಿಂದ ಏನಾಗಿದೆ, ಮುಂಚೆ ಗ್ರಾವೆಲ್ ಅಲ್ಲಿ ಜಾಸ್ತಿ ಆಡ್ತಾ ಇದ್ರು, ಈಗ ಟರ್ಫ್ ಬಂದಿದೆ. ಟರ್ಫ್ ಅಲ್ಲಿ ಇನ್ನೂ ಸ್ಪೀಡ್ ಜಾಸ್ತಿ ಇದೆ. ಗ್ರಾವೆಲ್ಗೂ ಟರ್ಫ್ಗೂ ಆಲ್ಮೋಸ್ಟ್ 1.3 1.4 ಟೈಮ್ ಸ್ಪೀಡ್ ಜಾಸ್ತಿ ಬರುತ್ತೆ. ಟರ್ಫ್ ಅಲ್ಲಿ ಸ್ಪೀಡ್ ಜಾಸ್ತಿ ಇರುತ್ತೆ. ಆವಾಗ ನಿಮಗೆ ಗೇರ್ಸ್ ಇಲ್ಲ ಅಂದ್ರೆ ಇಂಜುರೀಸ್ ಆಗುವಂತ ಸಾಧ್ಯತೆಗಳು ಜಾಸ್ತಿ.
ಆಗೋ ಚಾನ್ಸಸ್. ಈಗ ಇದು ಲಿಮ್ಕಾ ರೆಕಾರ್ಡ್ ಆಯ್ತು, ಗಿನ್ನಿಸ್ ರೆಕಾರ್ಡ್ ಆಯ್ತು, ಈಗ ವರ್ಲ್ಡ್ ರೆಕಾರ್ಡ್ ಆಗ್ತಾ ಇದೆ. ಈ ಮೂರು ರೆಕಾರ್ಡ್ ಹೇಗ್ ಸಿಕ್ತೆ ನಿಮ್ಗೆ?
97ರಲ್ಲಿ ಶುರುವಾದಾಗ 60 ತಂಡಗಳಿತ್ತು.
ಹ್ಮ್
ಅಲ್ಲಿಂದ 2001-2ರಲ್ಲಿ ಮೊದಲ ಬಾರಿಗೆ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ಆಯಿತು. ಅದೇ ತರ last Limca book of records 2016ರಲ್ಲಿ ಆಯಿತು. ಕಳೆದ ವರ್ಷ ಏನಾಯಿತು, 360 ಟೀಮ್ ಬಂದಾಗ ಪ್ರಪಂಚದಲ್ಲಿ ಅತಿ ಹೆಚ್ಚು ಇಷ್ಟು ತಂಡಗಳು ನೋಂದಣಿ ಮಾಡಿ ಆಡಿರುವಂಥದ್ದು ಪ್ರಪಂಚದಲ್ಲಿಲ್ಲ. ಕಳೆದ ವರ್ಷ ಯಾರು ಮಾಡಿದ್ರು ಅವ್ರ ಅಪ್ರೋಚ್ ಆಗಿ ಅದಕ್ಕೊಂದು ದೊಡ್ಡ ಪ್ರೋಸೆಸ್ ಇದೆ, ಅದ್ರ ಮೂಲಕ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಆಯಿತು.
ಹ್ಮ್
ಈ ವರ್ಷ ಕಳೆದ ವರ್ಷಕ್ಕಿಂತ ಜಾಸ್ತಿ 396 ತಂಡಗಳಾಯಿತು. ಅದ್ರ ಜೊತೆ ಜೊತೆಗೆ ಹೆಣ್ಮಕ್ಳದ್ದು ಒಂದು ಇವೆಂಟ್ ಇತ್ತು.
ಹ್ಮ್
ಸೊ ಅದು ನಾವು ನೋಡಿದಾಗ ಇಷ್ಟು ಹೆಚ್ಚು ಎಲ್ಲೂ ಆಗಲಿಲ್ಲ. ಮತ್ತೆ ನಮ್ಮವ್ರದೇ ರೆಕಾರ್ಡ್ ನಾವು ಮುರಿಬಾರ್ದು, ನೆಕ್ಸ್ಟ್ ಯಾವ್ದಿದೆ ಅಂತ ನೋಡಿದಾಗ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಇತ್ತು. ನಾವು ಅವ್ರನ್ನ ಅಪ್ರೋಚ್ ಮಾಡಿ, ಅದಕ್ಕೆ ದೊಡ್ಡ ಪ್ರೊಸೆಸ್ ಇದೆ, ನಾವು ತುಂಬಾ ಡಾಕ್ಯುಮೆಂಟೇಶನ್ ಸಬ್ಮಿಟ್ ಮಾಡಬೇಕು.
ಹ್ಮ್
ಆನ್ಲೈನ್ ವಿಡಿಯೋ ಒಂದು ಮಿನಿಮಮ್ ಒಂದು 10 ನಿಮಿಷ ವಿಡಿಯೋ, ಪ್ರತಿ ಆಟೋದ 10 ನಿಮಿಷ ವಿಡಿಯೋ ರೆಕಾರ್ಡ್ ಮಾಡಬೇಕು, ಎವಿಡೆನ್ಸ್ ಆಗಿ ಕೊಡಬೇಕು, ಮ್ಯಾಚ್ ಸಮರಿ ಕೊಡಬೇಕು, ಅದನ್ನ ಯಾರು ಅಫಿಷಿಯೇಟ್ ಮಾಡಿರ್ತಾರೆ ಟೆಕ್ನಿಕಲ್ ಡೈರೆಕ್ಟರ್ಸ್, ಅವ್ರು ಟೂರ್ನಮೆಂಟ್ ಅವ್ರ ಸಿಗ್ನೇಚರ್ಸ್ ಬೇಕು, ಟೂರ್ನಮೆಂಟ್ ಕೋಆರ್ಡಿನೇಟರ್ ಸಿಗ್ನೇಚರ್ ಬೇಕು, ಆರ್ಗನೈಸ್ ಮಾಡೋ ಅಧ್ಯಕ್ಷರ ಅವ್ರದ್ದು ಸಿಗ್ನೇಚರ್ ಬೇಕು. ಅದು ಡಾಕ್ಯುಮೆಂಟೇಶನ್ ಒಂದು 25 ಫೈಲ್ ಇರ್ಬೋದು. ಅಷ್ಟು ಅವ್ರಿಗೆ ಆನ್ಲೈನ್ ಅಲ್ಲಿ ನಾವು ಕಳಿಸಿ ಅದನ್ನ ಅವ್ರು ರಿವ್ಯೂ ಮಾಡಿ ಅವ್ರಿಗೊಂದಷ್ಟು ಕ್ವಶನ್ಗಳಿರುತ್ತೆ.
ಹ್ಮ್
ಆಮೇಲೆ ಅವ್ರ ಎಜುಕೇಟರ್ ಬಂದು ಅದನ್ನ ಫೈನಲ್ಸಿನ ಅನೌನ್ಸ್ ಮಾಡೋದು.
ಈಗ ವರ್ಲ್ಡ್ ರೆಕಾರ್ಡ್ ಆಯ್ತು, ನೆಕ್ಸ್ಟ್ ಏನು?
ಮುಂದೆ ಇಲ್ಲ, ಎಲ್ಲ ರೆಕಾರ್ಡ್ಗಳು 2035 ತನಕ ಬೇರೆ ಬೇರೆ ಕುಟುಂಬಗಳು ಬಂದು ಇದು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ನಾವು ಮಾಡ್ತೀವಿ ಅಂತ ಹೇಳಿ ಅದು ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ.
ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ.
ಮುಂದಿನ 10 ವರ್ಷಗಳಷ್ಟು ಇದು ಬುಕ್ ಆಗಿದೆ.
ಅಂದ್ರೆ ಈ ಒಂದು ಕ್ರೀಡಾಕೂಟಕ್ಕಾಗಿನೇ ಟೀಮ್ ಮಾಡ್ಕೊಂಡವ್ರು ಇದ್ದಾರೆ.
ಹೌದು ಹೌದು.
ಕ್ರೀಡಾಕೂಟಕ್ಕೆ ಭಾಗವಹಿಸುವ ಟೀಮ್ಗಳಿದೆ ಇಲ್ಲ, ಅವು ಹೇಗೆ ಸಿದ್ಧತೆ ಮಾಡ್ಕೋತವೆ? ಆಮೇಲೆ ಅವ್ರು ನಿಮ್ಮನ್ನ ರೀಚ್ ಆದ ಕೂಡಲೇ ಅವ್ರ ಕಡೆ ಏನ್ ನೋಡ್ತೀರಾ ನೀವು? ಅಂದ್ರೆ ಯಾವ ರೀತಿ ಅದನ್ನ ಮಾನದಂಡ ಇದೆ ಅದನ್ನ ಆರಿಸ್ಕೊಳ್ಳಿಕ್ಕೆ?
ನಮಗೆ ಮಿನಿಮಮ್ 11 ಜನರ ಪ್ಲೇಸ್ ಇರಬೇಕು.
ಹ್ಮ್
ಸ್ಕ್ವಾಡಲ್ಲಿ 18 + 2, 18 ಪ್ಲೇಯರ್ಸ್, ಒಂದು ಕೋಚ್ ಮ್ಯಾನೇಜರ್ ಇರುತ್ತೆ. ಬಟ್ ಆಡೋರು ಮಿನಿಮಮ್ 11 ಜನರು ಇರಬೇಕು.
ಹ್ಮ್
ಅದ್ರ ಮೇಲೆ ಅವರಿಗೆ ಬೇಕಾದಂತ ಏನು ಹಾಕಿ ಸ್ಟಿಕ್ ಮತ್ತೆ ನಾನು ಹೇಳೋದಲ್ಲ ಶಿನ್ ಗಾರ್ಡ್ಗಳು ಅಥವಾ ಗೋಲಿ ಕಿಟ್ ಇಂಥದ್ದು ಬೇಕಾಗುತ್ತೆ. ಬಿಟ್ರೆ ಬೇರೆ ಏನು ಮಾನದಂಡ ಇಲ್ಲ. ಯಾಕೆಂದ್ರೆ ಹೆಚ್ಚು ಕಡಿಮೆ ಎಲ್ಲ ಆಡದವ್ರೆ. ಈಗ ನಮಗೆ 396 ಕುಟುಂಬ ಆಡದವರು ನಾವು ಮುಂದಿನ ವರ್ಷ ಟ್ರೈ ಮಾಡ್ತಾ ಅವ್ರ ಜೊತೆ ಮಾತಾಡಿ ಅವ್ರನ್ನ ನೋಂದಣಿ ಮಾಡ್ಕೊಳ್ಬೇಕು ಅಂತೇಳಿ ಮುಂದಿನ ವರ್ಷ ಮಾಡೋ ಆಯೋಜಕರು ಈಗಲೇ ಅವ್ರದ್ದು ಕೆಲಸ ಶುರು ಮಾಡ್ಕೊಂಡಿರ್ತಾರೆ.
ಮುದ್ದಂಡ ಹಾಕಿ ಕಪ್ ಅಲ್ಲಿ ಆಡದಂತ ಆಟಗಾರರು ಒಲಿಂಪಿಯನ್ ಇದಾರ? ಅಂದ್ರೆ ಇಲ್ಲಿ ಆಡಿ ರಾಷ್ಟ್ರ ಅಥವಾ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾಗವಹಿಸಿದವರಿದಾರ?
ಈಗ ಒಬ್ರು ಇವಾಗ ಇಂಡಿಯನ್ ಟೀಮಲ್ಲಿ ಇದ್ದಾರೆ, ಬಟ್ ಹಿಂದೆ ಏನೋ ಆಡಿದ್ರು ಅವರು ಇಲ್ಲಿ ಆಡಿ ಹೋಗಿ ಒಲಿಂಪಿಕ್ ಆಡದವರು ಇದ್ದಾರೆ.
ಯಾರು ಹೇಳ್ಬೋದಾದ್ರೆ ಹೆಸರು?
ಈಗ ನಾವು ಈಗ 2016 ರಿಯೋ ಒಲಿಂಪಿಕ್ಸ್ ಅಲ್ಲಿ ನಿಖಿನ್ ತಿಮ್ಮಯ್ಯ ಆಡಿದ್ರು. ಅವ್ರು ಅದಕ್ಕಿಂತ ಮುಂಚೆ ಅವ್ರ ಫ್ಯಾಮಿಲಿಗೆ ಆಡಿದ್ರು, ಇದೇ ಟೂರ್ನಮೆಂಟ್ ಆಡಿ ಹೋಗಿ ಅಲ್ಲಿ ಆಡಿದ್ರು.
ಹ್ಮ್ ಹ್ಮ್ ಭಾರತದ ಹಾಕಿ ಟೀಮಿಗೆ ನಿಮ್ಮ ಕೊಡುಗೆ ಜಾಸ್ತಿ ಇದೆ ಅಂತ ಹೇಳ್ಬೋದು.
ಅದರ ತುಂಬಾ ಜನ, ತುಂಬಾ ಹೆಸರುಗಳಿದೆ. ಹೌದು, ಖಂಡಿತ. ಕೊಡಗಿನ ಕೊಡವರ ಕೊಡುಗೆ ತುಂಬಾ ಇದೆ.
ಈಗ ಇದು ಮೇನ್ ಉದ್ದೇಶ ಹೇಳೋದಾದ್ರೆ, ಒಂದು ಭಾರತದ ಟೀಮಿಗೆ ನೀವು ಹಾಕಿ ಕ್ರೀಡಾಪಟುಗಳನ್ನ ಕಳಿಸ್ತೀರಾ, ಮತ್ತೆ ಏನೇನಿದೆ ಇದರಲ್ಲಿ?
ಒಂದು ನಾನು ಹೇಳ್ದಂಗೆನೆ ಎಲ್ಲ ಫ್ಯಾಮಿಲಿಗಳು ಒಂದಾಗುವಂಥದ್ದು, ಒಂದು ಜಾಗದಲ್ಲಿ ಸೇರುವಂತದ್ದು, ಒಂದು ಹಬ್ಬದ ವಾತಾವರಣ. ಮತ್ತೆ ಇದರಿಂದ ಏನಾಗುತ್ತೆ ಅಂತಂದ್ರೆ ಒಂಥರ ಒಗ್ಗಟ್ಟಿನ ವಿಚಾರ ಮತ್ತೆ ಶಾಂತಿಯ ವಿಚಾರಗಳು, ಎಲ್ಲರೂ ಒಟ್ಟಿಗೆ ಸೇರಿ ಈ ಹಬ್ಬನ ಒಂದು 30 ದಿವಸ ಆಚರಣೆ ಮಾಡುವಂತ. ಯಾಕಂದ್ರೆ ಇತ್ತೀಚೆಗೆ ಈಗ ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತ ಏನ್ ಹೇಳ್ತೀವಿ, ತಂದೆ ತಾಯಿನ ನೋಡೋದೇ ಕಷ್ಟ ಆಗ್ಬಿಟ್ಟಿದೆ, ಅಥವಾ ಅಣ್ಣ ತಮ್ಮ ನೋಡೋ ಹೋಗುವಂಥದ್ದು ಕಷ್ಟ ಆಗಿದೆ.
ಹೌದು. ಹ್ಮ್
ಈ 30 ದಿವಸ ಎಲ್ಲರೂ ಬಂದು, ಈಗ ಒಂದು ಫ್ಯಾಮಿಲಿಗೆ 11 ಜನರು ಅಥವಾ 15 ಜನರು ಆಡ್ಬೇಕಂದ್ರೆ ಆ ಇಡೀ ಕುಟುಂಬದವರು ಬರ್ತಾರೆ, ಒಂದು 100-200 ಜನರು ಬರ್ತಾರೆ.
ಹ್ಮ್
ಅವರೆಲ್ಲ ವರ್ಷಕ್ಕೊಂದ್ಸತಿ ಸೇರುವಂಥದ್ದು ಒಂದು ಮುಕ್ತ ಅವಕಾಶ.
ಹ್ಮ್
ಸೊ ಎಲ್ಲ ಇಡೀ ನಮ್ಮ ಒಂದು ಕೊಡವ ಜನಾಂಗದವರು ಒಂದು ಹೆಚ್ಚು ಕಡಿಮೆ ಬಂದು ಸೇರುವಂಥದ್ದು ಈ ಹಾಕಿ ಹಬ್ಬದಲ್ಲಿ.
ಹ್ಮ್ ಹ್ಮ್ ಈಗ ನೀವು ಇಷ್ಟು ದೊಡ್ಡ ಇವೆಂಟ್ ನೀವು ಆರ್ಗನೈಸ್ ಮಾಡಿದ್ರಲ್ಲ, ಇದಕ್ಕೆ ಹಣಕಾಸಿನ ವ್ಯವಸ್ಥೆ ಏನು, ಆಮೇಲೆ ಯಾವ ರೀತಿ ಅಕಾಮಡೇಷನ್ ಆಗ್ಲಿ, ಫುಡ್ ಆಗ್ಲಿ, ಇವೆಲ್ಲ ಸಿದ್ಧತೆ ಹೇಗಿತ್ತು? ಪ್ರೈಸ್ ಮನಿ ಆಗಿರ್ಬೋದು, ಟ್ರೋಫಿ ಆಗಿರ್ಬೋದು, ಇದಕ್ಕೆಲ್ಲ ಯಾವ ರೀತಿ ನೀವು ಹಣಕಾಸಿನ ವ್ಯವಸ್ಥೆಯನ್ನ ಮಾಡ್ಕೊಂಡ್ರಿ?
ನಾವು ಈ ವರ್ಷ ಮಾಡಿದ್ದು ಹೆಚ್ಚು ಕಡಿಮೆ 3 ಕೋಟಿಯಷ್ಟು ವೆಚ್ಚ ಆಗಿದೆ.
ಓಹೋ.
ಸೊ ಇದಕ್ಕೆ ಫ್ಯಾಮಿಲಿ ಏನು ಕುಟುಂಬಸ್ಥರು ಒಂದಷ್ಟು ಕಾಂಟ್ರಿಬ್ಯೂಷನ್ ಮಾಡ್ತಾರೆ ಇನಿಷಿಯಲ್ ಡೇಸ್ ಅಲ್ಲಿ. ಅಲ್ಲಿ ನಾವು ಒಂದಷ್ಟು ಸ್ಪಾನ್ಸರ್ ಪ್ರಾಯೋಜಕರು ಅಂತ ಏನಿದ್ದಾರೆ ಅವ್ರನ್ನ ಒಂದಷ್ಟು ಅಪ್ರೋಚ್ ಆಗ್ತೀವಿ.
ಹ್ಮ್ ಹ್ಮ್
ನಮಗೊಂದಷ್ಟು ಪ್ರಾಯೋಜಕರಿಂದನೂ ಸ್ಪಾನ್ಸರ್ಶಿಪ್ ಏನು ಬರುತ್ತೆ, ಅದು ಕೆಲವು ಪೇಮೆಂಟ್ ಮನಿ ಥ್ರೂ ಇರ್ಬೋದು, ಕೆಲವು ಕೈಂಡಲ್ಲಿ ಇರ್ಬೋದು.
ಹ್ಮ್
ಈಗ ಹಾಸ್ಪಿಟಲ್ ನಾವು ಮಣಿಪಾಲ ಜೊತೆ ಟೈಅಪ್ ಮಾಡ್ಕೊಂಡಿದ್ವಿ. ಹೆಚ್ಚು ಕಡಿಮೆ 30 ದಿವಸ ಅವರ ಆಂಬ್ಯುಲೆನ್ಸ್, ಸ್ಟಾಫ್, ಮೆಡಿಸಿನ್ಸ್ ಎಲ್ಲ ಕೊಡ್ತಾ ಇದ್ರು. ಸರ್ಕಾರದ ಗವರ್ಮೆಂಟ್ ಆಫ್ ಕರ್ನಾಟಕ ಏನಿದೆ ಅವರಿಂದನೂ ಸಹಾಯಧನ ಬರುತ್ತೆ. ಕಳೆದ 2 ವರ್ಷ ಹೆಚ್ಚು ಕಡಿಮೆ 1 ಕೋಟಿಯಷ್ಟು ಸಹಾಯಧನ ಕೊಟ್ಟಿದ್ದಾರೆ. ಈ ವರ್ಷ ಅದು ಬರುವ ಸಾಧ್ಯತೆ ಇದೆ.
ಹ್ಮ್
ಅದ್ರ ಜೊತೆಗೆ ತಯಾರಿ ಹೆಂಗೆ ಅಂತ ಹೇಳಿದ್ರೆ ನಾನು ನಿಮ್ಗೆ ಹೇಳ್ದಂಗೆ 3 ಮೈದಾನ, ಆಮೇಲೆ ಹೆಚ್ಚು ಕಡಿಮೆ ದಿನಕ್ಕೊಂದು 200-250 ಜನರು ಇರ್ತಾರೆ, ಕುಟುಂಬಸ್ಥರು ಪ್ಲಸ್ ವಾಲಂಟಿಯರ್ಸ್. ಅವರಿಗೆ ಅಂತ ಊಟದ ವ್ಯವಸ್ಥೆ. 397 ಪ್ಲಸ್ 50 ಒಂದು 450 ಮ್ಯಾಚ್ ಆಗಿದೆ.
ಹ್ಮ್
ಅದಕ್ಕೆ ಹೆಚ್ಚು ಕಡಿಮೆ ಒಂದು 500 ಬಾಲ್ಗಳು ಬೇಕಾಗುತ್ತೆ. ಅದಕ್ಕೆ ಒಂದು ಸ್ಪಾನ್ಸರ್ಗಳು ಇರ್ತಾರೆ. ಸೊ ಇದು it's a mix of everything. Government ಇರ್ಬೋದು, ಕುಟುಂಬಸ್ಥರು ಇರ್ಬೋದು, ಆಮೇಲೆ ಒಂದಷ್ಟು ಪ್ರಾಯೋಜಕರು, ಇದು ಎಲ್ಲರನ್ನ ಸೇರಿಸ್ಕೊಂಡು ನಾವು ಈ ಟೂರ್ನಮೆಂಟ್ ನಡೆಸುವಂತದ್ದು. ಪ್ರೈಸ್ ಮನಿ ಮೆನ್ಸಿಗೆ ಫಸ್ಟ್ ಪ್ರೈಸ್ 5 lakhs cash ಮತ್ತೆ ಟ್ರೋಫಿ ಇತ್ತು. ಟ್ರೋಫಿಯಲ್ಲಿ ಹೆಚ್ಚು ಕಡಿಮೆ ಅರ್ಧ ಬೆಳ್ಳಿನಿದೆ, ಬೆಳ್ಳಿ ಹಬ್ಬದ್ರಿಂದ ಹೆಚ್ಚು ಕಡಿಮೆ 1 kg ಅಷ್ಟು ಬೆಳ್ಳಿ ಇತ್ತು.
ಹ್ಮ್
ಅದ್ರ ಜೊತೆಗೆ ಸೆಕೆಂಡ್ ಪ್ಲೇಸಿಗೆ 3 ಲಕ್ಷ ಕ್ಯಾಶ್ ಪ್ರೈಸ್, ಅದ್ರ ಜೊತೆಗೆ ಒಂದು ಟ್ರೋಫಿ, ಅದೊಂದು 750 ಗ್ರಾಮ್ ಅಷ್ಟು ಬೆಳ್ಳಿ ಇತ್ತು. ಅಲ್ಲಿಂದ ಮೂರನೇ ಪ್ಲೇಸಿಗೆ 1,25,000ದಷ್ಟು ಕ್ಯಾಶ್ ಪ್ರೈಸ್ ಮತ್ತೆ ಟ್ರೋಫಿ. ನಾಲ್ಕನೇ ಪ್ಲೇಸಿಗೆ 75,000 ಕ್ಯಾಶ್ ಮತ್ತೆ ಒಂದು ಟ್ರೋಫಿ ಇತ್ತು. ಅದೇ ತರ ವುಮೆನ್ಸ್ಗೆ 2 lakh cash prize, trophy and ರನ್ನರ್ಸ್ಗೆ 1 lakh cash prize and trophy.
ಹ್ಮ್ ಹ್ಮ್
ನಮ್ದು ಏನಂದ್ರೆ ನಂದು ಪರ್ಸನಲ್ ಏನು ಅಪೀಲ್ ಅಂದ್ರೆ, ಯಾಕೆಂದ್ರೆ ನಾವು ವರ್ಲ್ಡ್ ರೆಕಾರ್ಡ್ ಬೇರೆ ಆಗಿದ್ದೀವಿ. ಕೊಡಗಿನಲ್ಲಿ ಒಂದು ಹಾಕಿ, ನಾನು ಆಗ ಹಾಕಿ ಅಂತೂ ಫಸ್ಟ್ ಇಂಪಾರ್ಟೆನ್ಸ್, ತುಂಬಾ ಟೀಮ್ಗಳಾಗುತ್ತೆ, ಬೇಕಾದಷ್ಟು ಎಲ್ಲ ರೆಕಾರ್ಡ್ಗಳನ್ನ ಮಾಡ್ಬಿಟ್ಟಿದೀವಿ. ಕೊಡಗಿನಲ್ಲಿ ಸುಮ್ಮನೆ ಹಂಗೆ ನೋಡಿದ್ರೆ ಅಕ್ಟೋಬರ್ ಇಂದ ಹಿಡಿದು ಮೇ ತನಕ ಬರೀ ಹಾಕಿ ಒಂದಲ್ಲ, ಕ್ರಿಕೆಟ್ ಆಡ್ತಾರೆ, ಟಗ್ ಆಫ್ ವಾರ್ ಇದೆ, ವಾಲಿಬಾಲ್ ಆಡ್ತಾರೆ, ಫುಟ್ಬಾಲ್ ಈಗ ಆಡ್ತಾ ಇದ್ದಾರೆ.
ಹ್ಮ್
ನನಗನ್ಸುತ್ತೆ ನಮ್ಮ ಗವರ್ಮೆಂಟ್ ಆಫ್ ಇಂಡಿಯಾ ಕೊಡಗು ಜಿಲ್ಲೆಯನ್ನ ಸ್ಪೋರ್ಟ್ಸ್ ಡಿಸ್ಟ್ರಿಕ್ಟ್ ಆಫ್ ಇಂಡಿಯಾ ಅಂತ ಹೇಳಿ ಅನೌನ್ಸ್ ಮಾಡಿದ್ರೆ ತುಂಬಾ ಉಪಕಾರ ಆಗುತ್ತೆ.
ಒಳ್ಳೇದು ಸರ್. ಇಲ್ಲಿವರೆಗೆ ನೀವು ಮುದ್ದಂಡ ಹಾಕಿ ಕ್ರೀಡಾಕೂಟದ ಕುರಿತಾಗಿ ಸಮಗ್ರವಾಗಿ ಹೇಳಿದ್ರಿ. ಇದು ನಮ್ಮ ಕೇಳುಗರಿಗೆ ಬಹಳ ಒಳ್ಳೆಯ ಮಾಹಿತಿ ಅಂತ ಹೇಳ್ಬೋದು. ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.
Muddanda Hockey Cup World Book of ರೆಕಾರ್ಡ್ಗೆ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಸಂಘಟಕರಾದ ಮುದ್ದಂಡ ಸುಬ್ಬಯ್ಯ ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಭಾರತಿ ನಾಗರಮಠ್. ನಿರ್ವಹಣೆ ಜ್ಯೋತಿ ದಾಸ್.
ಇದಾಗಿತ್ತು ಕ್ರೀಡಾಲೋಕ ಕಾರ್ಯಕ್ರಮ.